ಸ್ನೇಹಿತರೆ ನಮಸ್ತೆ, welcome to Chaitanya Career Academy. ಸ್ನೇಹಿತರೆ, ಇವತ್ತು ನವೆಂಬರ್ 2ನೇ ತಾರೀಕು ನಡೆದಂತಹ ಕೆ-ಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆಯ ಕ್ವಶನ್ ಪೇಪರ್ಗೆ ನಾನು ಕೀ ಆನ್ಸರ್ಗಳನ್ನ ಎಲ್ಲಾ ಪ್ರಶ್ನೆಗಳಿಗೆ ಕೂಡ, including maths, mental ability, reasoning, data interpretation ಎಲ್ಲದಕ್ಕೂ ಕೂಡ ಕೀ ಆನ್ಸರ್ಗಳನ್ನು ನಾನು ಹೇಳುವಂತಹ ಪ್ರಯತ್ನವನ್ನ ಮಾಡ್ತೇನೆ. ಸೊ ನಾನಿಲ್ಲಿ ಹೇಳುವಂತಹ ಕೀ ಆನ್ಸರ್ಗಳು ಆಲ್ಮೋಸ್ಟ್ 98 to 99% ಇದೇ ಕೀ ಆನ್ಸರ್ಗಳನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕೃತವಾಗಿ ಇನ್ನು ಕೆಲವೇ ದಿನಗಳಲ್ಲಿ ಪ್ರಕಟ ಮಾಡಬಹುದು. ಸೊ ಬಟ್ ಕೆಲವೊಂದಿಷ್ಟು ಕ್ವಶನ್ಸ್ ಗಳಿಗೆ ಕೀ ಆನ್ಸರ್ಗಳು ಇಲಾಖೆ ಪ್ರಕಟಿಸುವಂತ ಸಂದರ್ಭದಲ್ಲಿ ವೇರಿಯೇಷನ್ ಕೂಡ ಆಗುವಂತ ಸಂದರ್ಭ ಬರ್ಬೋದು. ಒಂದೆರಡು ಮೂರು ಪ್ರಶ್ನೆಗಳು ವೇರಿಯೇಷನ್ ಆಗ್ಬೋದೇ ಹೊರತು ತುಂಬಾ ಏನು ವೇರಿಯೇಷನ್ ಆಗಲ್ಲ. ಹಾಗಾಗಿ ಇದೇ ರೀತಿಯಲ್ಲಿ ನಿಮಗೆ ಕೀ ಆನ್ಸರ್ಗಳು ಇಲಾಖೆಯ ಕಡೆಯಿಂದ ಕೂಡ ಬರ್ಬೋದು. ಸೊ ಇವತ್ತು ನಡೆದಂತ ಕೆ-ಸೆಟ್ ಪರೀಕ್ಷೆಯ ಕ್ವಶನ್ ಪೇಪರ್ ಅನ್ನ ಗಮನಿಸಿದಾಗ ಹಾಗೂ ಈ ಹಿಂದೆ ಕಳೆದ 2 ವರ್ಷಗಳಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ-ಸೆಟ್ ಪರೀಕ್ಷೆಯನ್ನ ನಡೆಸ್ತಾ ಬರ್ತಾ ಇದೆ. ಆ ಎರಡು ಕ್ವಶನ್ ಪೇಪರ್ಗಳು ಮತ್ತು ಇವತ್ತಿನ ಈ ಜನರಲ್ ಕ್ವಶನ್ ಪೇಪರ್ ಅನ್ನ ಗಮನಿಸಿದಾಗ, ಸೊ ಈ ಬಾರಿ ಒಂದು ಒಳ್ಳೆ ರೀತಿಯ ಪ್ರಶ್ನೆ ಪತ್ರಿಕೆಯನ್ನ ಸೆಟ್ ಮಾಡಿದ್ರು. ಸೊ PG ಲೆವೆಲ್ಗೆ ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಬೇಕು ಅದೇ ರೀತಿಯಲ್ಲಿ ಆ ಮಟ್ಟದ ಪ್ರಶ್ನೆಯನ್ನ ಕೇಳಿದ್ದಾರೆ. ತುಂಬಾ ಈಸಿ ಆದಂತಹ ಪ್ರಶ್ನೆಗಳನ್ನು ಕೂಡ ಕೇಳಲಿಲ್ಲ, ತುಂಬಾ ಟಫ್ ಆದಂತಹ ಡಿಫಿಕಲ್ಟಿ ಇರುವಂತಹ ಪ್ರಶ್ನೆಯನ್ನು ಕೂಡ ಕೇಳಲಿಲ್ಲ. ಸೊ ಹಾಗಾಗಿ ಒಂದು ಎವರೇಜ್ ರೀತಿಯ ಆ ಮಟ್ಟಕ್ಕೆ ಯಾವ ರೀತಿ ನಿಮಗೆ ಪ್ರಶ್ನೆಗಳನ್ನ ಫ್ರೇಮ್ ಮಾಡಬೇಕು ಅದೇ ರೀತಿಯಲ್ಲಿ ಕೇಳಿದ್ದಾರೆ. ಹಾಗೇನೆ ಸಿಲೆಬಸ್ ಅಲ್ಲಿ ಹೇಳಿರುವ ಪ್ರಕಾರ ಪ್ರತಿಯೊಂದು ಸಿಲೆಬಸ್ ನಿಂದ ಎಷ್ಟೆಷ್ಟು ಸಂಖ್ಯೆಯ ಪ್ರಶ್ನೆಗಳು ಬರ್ತವೆ ಅಂತ ಹೇಳಿದ್ರು ಅಷ್ಟೇ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಎಲ್ಲಾ ವಿಭಾಗದಿಂದ ಕೂಡ ಸಮಾನವಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾಗಿ ಒಳ್ಳೆಯ ಕ್ವಶನ್ ಪೇಪರ್ ಅಂತ ಹೇಳ್ಬೋದು ಈ ಬಾರಿಯ ಕೆ-ಸೆಟ್ ಪರೀಕ್ಷೆಯ ಸಾಮಾನ್ಯ ಪತ್ರಿಕೆಯ ಕ್ವಶನ್ ಪೇಪರ್. ಸೊ ನಾವು ಡೈರೆಕ್ಟ್ ಆಗಿ ಕ್ವಶನ್ ಪೇಪರ್ಗೆ ಕೀ ಆನ್ಸರ್ ಗಳನ್ನ ನೋಡ್ತಾ ಹೋಗೋಣ. ಸೊ ಈಗ ನನ್ನ ಹತ್ರ ಇರುವಂತದ್ದು ವರ್ಷನ್ ಕೋಡ್ D1 ನ ಕ್ವಶನ್ ಪೇಪರ್. ಸೊ ನಿಮ್ಮ ಹತ್ರ ಇರುವಂತ ಕ್ವಶನ್ ಪೇಪರ್ ನ ವರ್ಷನ್ ಯಾವುದೇ ಆಗಿರಲಿ, ನೀವು ಕ್ವಶನ್ ಪೇಪರ್ ನ ವರ್ಷನ್ ಅನ್ನು ನೋಡಬೇಡಿ, ನೀವು ಜಸ್ಟ್ ಕ್ವಶನ್ ಅನ್ನು ನೋಡಿ, ಹಾಗೇನೆ ಆಪ್ಷನ್ಸ್ ಗಳನ್ನು ನೋಡಿ, ನಾನು ಇಲ್ಲಿ ಹೇಳುವಂತ ಕರೆಕ್ಟ್ ಆನ್ಸರ್ ಗಳನ್ನ ಮಾತ್ರ ನೋಡ್ತಾ ಹೋಗಿ. ಸೊ ಈ ವಿಡಿಯೋದಲ್ಲಿ ಕನ್ನಡ ವರ್ಷನ್ ಅಲ್ಲಿ ಹೇಳ್ತೇನೆ, ಇನ್ನೊಂದು ವಿಡಿಯೋದಲ್ಲಿ ಇಂಗ್ಲಿಷ್ ವರ್ಷನ್ ಅಲ್ಲಿ ಹೇಳ್ತಾ ಹೋಗ್ತೇನೆ ನೋಡಿ. ಸೊ ನಾನಿಲ್ಲಿ ಕೀ ಆನ್ಸರ್ ಗಳನ್ನ ಮಾತ್ರ ಹೇಳ್ತಾ ಹೋಗ್ತೇನೆ. ಸೊ ನಾನು ಇವತ್ತು ರಾತ್ರಿ ಒಳಗಾಗಿ ಅಥವಾ ನಾಳೆಯ ಒಳಗಾಗಿ ನಿಮಗೆ ಕಂಪ್ಲೀಟ್ ಕ್ವಶನ್ ಪೇಪರ್ ಅನ್ನ ನಾನು ಸಾಲ್ವ್ ಮಾಡಿ ಎಲ್ಲಾ ಪ್ರಶ್ನೆಗಳಿಗೆ ಕೂಡ ಕೀ ಆನ್ಸರ್ಗಳು ಯಾವ ರೀತಿ ಪ್ರಶ್ನೆಗಳನ್ನ ಸಾಲ್ವ್ ಮಾಡಬೇಕು ಅನ್ನೋದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಅದು ನಾಳೆ ವಿಡಿಯೋ ಬರ್ತದೆ. ಸೊ ನೋಡಿ, ಮೊದಲ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಪದವು ಇಬ್ಬರು ವ್ಯಕ್ತಿಗಳ ನಡುವಿನ ಸಂದೇಶ ಕಳುಹಿಸುವ ಮತ್ತು ಸ್ವೀಕರಿಸುವ ಸಂವಹನವನ್ನು ವಿವರಿಸುತ್ತದೆ? ಇಲ್ಲಿ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ ಆಪ್ಷನ್ 4 ಡೈಡಾಡಿಕ್ ಕಮ್ಯುನಿಕೇಶನ್, ಡೈಡಾಡಿಕ್ ಸಂಪರ್ಕ ಅಂತ ಹೇಳಿ ಕರಿತೇವೆ. ಹಾಗಾಗಿ ಇಲ್ಲಿ ಆಪ್ಷನ್ 4 ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಸಂವಹನದ ಸಾಮಾನ್ಯ ವರ್ಗೀಕರಣವಾಗಿವೆ? ದೃಶ್ಯಶಾಸ್ತ್ರ, ಜ್ಞಾನ ಮೀಮಾಂಸೆ, ಆಂಗಿಕ ಭಾಷೆ, ಧ್ವನಿಶಾಸ್ತ್ರ, ಸ್ಪರ್ಶ ಸಂವೇದನೆ. ಈ ಕೆಳಗೆ ನೀಡಲಾಗಿರುವಂತಹ ಆಯ್ಕೆಗಳಿಂದ ಸರಿಯಾದಂತಹ ಉತ್ತರಗಳನ್ನ ಆಯ್ಕೆ ಮಾಡಿ. ಇಲ್ಲಿ ಕೊಟ್ಟಂತಹ ಆಯ್ಕೆಗಳನ್ನ ಗಮನಿಸಿದಾಗ ಇದಕ್ಕೆ ಯಾವುದು ಸರಿಯಾದಂತಹ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ 3 ಸಿ, ಡಿ ಮತ್ತು ಇ ಮಾತ್ರ. ನೆಕ್ಸ್ಟ್ ಕ್ವಶನ್ ನೋಡಿ, ಸಂವಹನದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಸಾನ್ನಿಧ್ಯ ಶಾಸ್ತ್ರ ಅಂದ್ರೆ ಪ್ರಾಕ್ಸಿಮಿಕ್ಸ್ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ಇಲ್ಲಿ 5 ಆಯ್ಕೆಗಳನ್ನ ಕೊಟ್ಟಿದ್ದಾರೆ, ಅಂಶಗಳನ್ನ ಕೊಟ್ಟಿದ್ದಾರೆ. ಮುಖದ ಅಭಿವ್ಯಕ್ತಿಗಳು, ಜನಸಂದಣಿ, ಕ್ರೌಡಿಂಗ್, ಪ್ರಾದೇಶಿಕತೆ, ವೈಯಕ್ತಿಕ ವಲಯ, ದೃಷ್ಟಿ ಸಂಪರ್ಕ, ಐ ಕಾಂಟ್ಯಾಕ್ಟ್. ಈ ಕೆಳಗೆ ನೀಡಲಾಗಿರುವಂತಹ ಆಯ್ಕೆಗಳಿಂದ ಸರಿಯಾದಂತಹ ಉತ್ತರವನ್ನ ಆಯ್ಕೆ ಮಾಡಿ ಅಂತೇಳಿ ಇಲ್ಲಿ ಮೂರನೆಯ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಕ್ವಶನ್ ನಂಬರ್ 3ಗೆ ಆಪ್ಷನ್ 2, ಬಿ, ಸಿ ಮತ್ತು ಡಿ ಮಾತ್ರ. ಸೊ ಕ್ವಶನ್ ನಂಬರ್ 4, ಒಂದು ತರಗತಿಯಲ್ಲಿ ಪರಿಣಾಮಕಾರಿ ಸಂವಹನಕ್ಕೆ ಪ್ರಸ್ತುತವಾಗಿರುವಂತಹ ತಂತ್ರಗಳು ಯಾವುವು? ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಮಾತಿನಲ್ಲಿ ಸ್ಪಷ್ಟತೆ, ಶಿಕ್ಷಕ ಮತ್ತು ವಿದ್ಯಾರ್ಥಿಗಳಿಬ್ಬರು ಗಮನವಿಟ್ಟು ಕೇಳುವಂಥದ್ದು, ಸಾಂಸ್ಕೃತಿಕ ಗುರುತುಗಳನ್ನು ಕಂಡುಹಿಡಿಯುವಂಥದ್ದು, ಸಾಮೂಹಿಕ ಪ್ರಯತ್ನಗಳ ತಿರಸ್ಕಾರ ಮಾಡುವಂಥದ್ದು. ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಯಾವುದೆಲ್ಲ ಸರಿಯಾದ ಉತ್ತರ ಆಗ್ತದೆ ಅಂತ ಹೇಳಿದ್ರೆ A, B and C, A, B and C ಸರಿಯಾದಂತಹ ತಂತ್ರಗಳು ಆಗ್ತವೆ. ಹಾಗಾಗಿ ಇಲ್ಲಿ ಆಪ್ಷನ್ 1 ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ಹೊಂದಿಸಿ ಬರೀರಿ. ಪಟ್ಟಿ 1 ಮತ್ತು ಪಟ್ಟಿ 2ನ್ನ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕು, ಪಟ್ಟಿ 1ರ ಜೊತೆಗೆ ಪಟ್ಟಿ 2ನ್ನ ಹೊಂದಿಸಿ ಬರಿಬೇಕು. ನಾವು ಇಲ್ಲಿ ಕೊಟ್ಟಂತಹ ಪಟ್ಟಿ 1 ಮತ್ತು ಪಟ್ಟಿ 2ರಲ್ಲಿ ಕೊಟ್ಟಂತಹ ಪರಿಕಲ್ಪನೆಗಳನ್ನು ನಾವು ಹೊಂದಾಣಿಕೆ ಮಾಡಿ ಬರೆದಾಗ ಯಾವ ರೀತಿ ಬರಿಬಹುದು ಅಂತ ಹೇಳಿದ್ರೆ A2, B4, C1 and D3 ಈ ರೀತಿ ನಾವು ರಿಲೇಟ್ ಮಾಡಬಹುದು. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಯಲ್ಲಿ ಐದನೆಯ ಪ್ರಶ್ನೆಗೆ ಆಪ್ಷನ್ 2 ಸರಿಯಾದಂತ ಉತ್ತರ. ನೆಕ್ಸ್ಟ್ ಕ್ವಶನ್ ಅನ್ನು ನೋಡಿ, ಈ ಕೆಳಗಿನ ಸರಣಿಯಲ್ಲಿ ಮುಂದೆ ಏನು ಬರುತ್ತದೆ ಅಂತೇಳಿ Z B I J W D K L T G M N Q K O P. Next series ಅಲ್ಲಿ ಇದೇ ರೀತಿಯ ಸೀರೀಸ್ ಅಲ್ಲಿ ಮುಂದುವರೆದ್ರೆ ಯಾವುದು ಬರ್ತದೆ ಅಂತೇಳಿ ಕೇಳಿದರೆ, ಸೊ ಇದು ಕೋಡಿಂಗ್ ಅಂಡ್ ಡಿಕೋಡಿಂಗ್ ಸಂಬಂಧಪಟ್ಟ ಹಾಗೆ ಕೇಳಿರುವಂತಹ ಪ್ರಶ್ನೆ. ಇಲ್ಲಿ ಆಪ್ಷನ್ 1 ಸರಿಯಾದಂತಹ ಉತ್ತರ, N P Q R, N P Q R. So next question ಅನ್ನು ನೋಡಿ, ಒಂದು ನಿರ್ದಿಷ್ಟ ಭಾಷೆಯಲ್ಲಿ ಕಾಫಿಯನ್ನು 3156655 ಎಂದು ಬರೆದರೆ ಅದೇ ಭಾಷೆಯಲ್ಲಿ ಟೀ ಅನ್ನು ಹೇಗೆ ಬರೆಯಲಾಗುತ್ತದೆ? ಸೊ ಇದು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಆಲ್ಫಾಬೆಟ್, ಇಂಗ್ಲಿಷ್ ಆಲ್ಫಾಬೆಟ್ ಅನ್ನು ನಂಬರಿಂಗ್ ಮಾಡಿದ್ದಾರೆ. ಎ ಬಿ ಸಿ ಗೆ 1ರಿಂದ ಅಪ್ ಟು Z 26 ತನಕ ನಂಬರ್ ಅನ್ನು ಕೊಟ್ಟಿದ್ದಾರೆ. ಆ ಆಲ್ಫಾಬೆಟ್ಗೆ ಯಾವ ನಂಬರ್ ಇದೆ ಅದು ಆ ಮುಖಾಂತರ ಒಂದು ಸಂಕೇತ ಭಾಷೆಯಲ್ಲಿ ಬರೆದಿದ್ದಾರೆ. ಹಾಗಾಗಿ ಈ ರೀತಿಯಲ್ಲಿ ಟಿ ಅನ್ನು ನಾವು ಯಾವ ರೀತಿ ಬರೀಬಹುದು ಅಂತ ಹೇಳಿದ್ರೆ 2051, ಆಪ್ಷನ್ 3. ನೆಕ್ಸ್ಟ್ ಕ್ವಶನ್ ನೋಡಿ, ಒಂದು ಕಾರು 6 ಗಂಟೆಗಳಲ್ಲಿ 50 ಕಿಲೋಮೀಟರ್ ಪ್ರತಿ ಗಂಟೆ ವೇಗದಲ್ಲಿ ಒಂದು ನಿರ್ದಿಷ್ಟ ದೂರವನ್ನು ಕ್ರಮಿಸುತ್ತದೆ. 4 ಗಂಟೆಗಳಲ್ಲಿ ಅದೇ ದೂರವನ್ನು ಕ್ರಮಿಸಲು ಅದು ಯಾವ ವೇಗದಲ್ಲಿ ಕ್ರಮಿಸಬೇಕಾಗುತ್ತದೆ? ಇಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ 75 ಕಿಲೋಮೀಟರ್ ಪ್ರತಿ ಗಂಟೆಗೆ. ನೆಕ್ಸ್ಟ್ ಕ್ವಶನ್, 4 ವರ್ಷಗಳಲ್ಲಿ ಒಂದು ಮೊತ್ತವು ಚಕ್ರ ಬಡ್ಡಿ ದರದಲ್ಲಿ ತಾನಾಗಿಯೇ ದ್ವಿಗುಣವಾಗುತ್ತದೆ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಸೊ ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಂತಹ ಆಯ್ಕೆಗಳಲ್ಲಿ ಯಾವುದು ಸರಿಯಾಗ್ತದೆ ಅಂತ ಹೇಳಿದ್ರೆ ಆಪ್ಷನ್ 1 ಎ, ಬಿ, ಸಿ ಮತ್ತು ಡಿ ಎಲ್ಲವೂ ಕೂಡ ಸರಿಯಾದಂತಹ ಆಯ್ಕೆಗಳು ಆಗ್ತವೆ. ಸೊ ಮುಂದಿನ ಪ್ರಶ್ನೆಯನ್ನ ನೋಡಿ, ಕ್ವಶನ್ ನಂಬರ್ 10, 10ನೇ ಪ್ರಶ್ನೆ, ಒಂದು ಗ್ರಂಥಾಲಯವು ಭಾನುವಾರಗಳಂದು ಸರಾಸರಿ 400 ಸಂದರ್ಶಕರನ್ನು ಮತ್ತು ಬೇರೆ ದಿನಗಳಂದು 100 ಸಂದರ್ಶಕರನ್ನು ಹೊಂದಿದೆ. ಶನಿವಾರದಿಂದ ಪ್ರಾರಂಭವಾಗುವ 30 ದಿನಗಳಿರುವ ಒಂದು ತಿಂಗಳಿನಲ್ಲಿ ದಿನವೊಂದರ ಸರಾಸರಿ ಸಂದರ್ಶಕರ ಸಂಖ್ಯೆ ಎಷ್ಟು ಅಂತೇಳಿ ಕೇಳಿದರೆ ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ 150 ಅಂತೇಳಿ ನಮಗೆ ಸಿಗ್ತದೆ. ಹಾಗಾಗಿ ಆಪ್ಷನ್ 2 ಸರಿಯಾದಂತ ಉತ್ತರ. 11ನೇ ಪ್ರಶ್ನೆ, ಒಂದು ನಿರ್ದಿಷ್ಟ ಸಾಂಕೇತಿಕ ಭಾಷೆಯಲ್ಲಿ ಥ್ರೆಟ್ ಅನ್ನು RHTTAE ಎಂದು ಬರೆಯಲಾಗಿದೆ. ಪಿಯರ್ಲಿ ಅನ್ನು ಅದೇ ಸಂಕೇತದಲ್ಲಿ ಯಾವ ರೀತಿ ಬರಿಬಹುದು ಅಂತೇಳಿ. ಸೊ ಇದು ಕೂಡ ಕೋಡಿಂಗ್ ಗೆ ಸಂಬಂಧಪಟ್ಟ ಕೇಳಿರುವಂತಹ ಪ್ರಶ್ನೆ. ಇದನ್ನು ಯಾವ ರೀತಿ ಬರಿಬಹುದು ಅಂತ ಹೇಳಿದ್ರೆ AEPYLR ಈ ರೀತಿ ಬರಿಬಹುದು. ಸೊ ಮುಂದಿನ ಪ್ರಶ್ನೆ ನೋಡಿ, 12ನೇ ಪ್ರಶ್ನೆ, ತ್ರಿಭುಜವು ವೈದ್ಯರನ್ನು, ವೃತ್ತವು ಆಟಗಾರರನ್ನು ಮತ್ತು ಆಯತವು ಕಲಾವಿದರನ್ನು ಪ್ರತಿನಿಧಿಸುತ್ತದೆ. ಹಾಗಾದ್ರೆ ಯಾವ ಸಂಖ್ಯೆಯು ಆಟಗಾರರು ಅಲ್ಲದ, ವೈದ್ಯರು ಅಲ್ಲದ ಕಲಾವಿದರನ್ನ ಪ್ರತಿನಿಧಿಸುತ್ತದಂತೆ. ಸೊ ಇಲ್ಲಿ ಒಂದು ಡಯಾಗ್ರಾಮ್ಯಾಟಿಕ್ ರೆಪ್ರೆಸೆಂಟೇಷನ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ತ್ರಿಭುಜ ವೈದ್ಯರನ್ನ, ಇಲ್ಲಿ ವೃತ್ತವು ಆಟಗಾರರನ್ನು ಮತ್ತು ಆಯತವು ಕಲಾವಿದರನ್ನ ಪ್ರತಿನಿಧಿಸುತ್ತದೆ. ಇಲ್ಲಿ ನಮಗೆ ಯಾವುದು ಬೇಕಂತ ಕೇಳಿದ್ದಾರೆ ಅಂತ ಹೇಳಿದ್ರೆ, ಆಟಗಾರರು ಅಲ್ಲದ, ವೈದ್ಯರು ಅಲ್ಲದ ಕಲಾವಿದರನ್ನ ಪ್ರತಿನಿಧಿಸುತ್ತದೆ ಅಂತ ಹೇಳಿ. ತುಂಬಾ ಈಸಿ ಆದಂತ ಪ್ರಶ್ನೆ. ಹಾಗಾಗಿ ಇಲ್ಲಿ ಈ ಯಾವ ಪ್ರದೇಶ ಸೂಚಿಸುತ್ತದೆ ಅಂತ ಹೇಳಿದ್ರೆ, ಈ ಪ್ರದೇಶ ನೋಡಿ, ಯಾವುದು 1, ರೀಜನ್ 1 ಅಂತೇಳಿ ನೇಮಿಂಗ್ ಮಾಡಿದ್ದಾರೆ. ಹಾಗಾಗಿ ಆಪ್ಷನ್ 1 ಸರಿಯಾದಂತ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ. ಈ ಕೆಳಗಿನ ಪ್ರಶ್ನೆಯನ್ನು ಉತ್ತರಿಸಲು ಈ ಕೆಳಗೆ ನೀಡಿರುವಂತಹ ಮಾಹಿತಿಯನ್ನು ಪರಿಗಣಿಸಿ. ಇಲ್ಲಿ ಎ, ಬಿ, ಸಿ, ಡಿ, ಇ ಮತ್ತು ಜಿ ಎಂಬ ಏಳು ವಿದ್ಯಾರ್ಥಿಗಳನ್ನ ಸರಣಿ ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತಾರೆ. ಯಾವುದೇ ಇಬ್ಬರು ವಿದ್ಯಾರ್ಥಿಗಳು ಒಂದೇ ರೀತಿಯ ಅಂಕಗಳನ್ನು ಪಡೆದಿಲ್ಲ. ಜಿಯು ಯಾವಾಗಲೂ ಎಗಿಂತ ಹೆಚ್ಚು ಅಂಕ ಗಳಿಸುತ್ತಾನೆ. ಎಯು ಯಾವಾಗಲೂ ಬಿಗಿಂತ ಹೆಚ್ಚು ಅಂಕ ಗಳಿಸುತ್ತಾನೆ. ಪ್ರತಿ ಬಾರಿ ಸಿಯು ಅತ್ಯಂತ ಹೆಚ್ಚು ಅಂಕ ಗಳಿಸುತ್ತಾನೆ ಮತ್ತು ಇಯು ಅತ್ಯಂತ ಕಡಿಮೆ ಅಂಕ ಗಳಿಸುತ್ತಾನೆ. ಅಥವಾ ಪರ್ಯಾಯವಾಗಿ ಡಿಯು ಅತ್ಯಂತ ಹೆಚ್ಚು ಅಂಕ ಗಳಿಸುತ್ತಾನೆ ಮತ್ತು ಎಫ್ ಅಥವಾ ಬಿ ಯು ಅತ್ಯಂತ ಕಡಿಮೆ ಅಂಕ ಗಳಿಸುತ್ತಾರೆ. ಒಂದು ವೇಳೆ ಜಿಯು ಐದನೇ ರ್ಯಾಂಕ್ ಪಡೆದರೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಂತ ಹೇಳಿ ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ನಾವು ಪ್ರಶ್ನೆಯನ್ನ ಸರಿಯಾಗಿ ಅವಲೋಕನ ಮಾಡಿದಾಗ ಆಪ್ಷನ್ 1 ಡಿಯು ಅತ್ಯಂತ ಹೆಚ್ಚು ಅಂಕ ಗಳಿಸುತ್ತಾನೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ. ಒಬ್ಬ ಪೊಲೀಸನು 20 ಕಿಲೋಮೀಟರ್ ಪೂರ್ವಕ್ಕೆ ಹೋಗುತ್ತಾನೆ ಮತ್ತು ದಕ್ಷಿಣಕ್ಕೆ ತಿರುಗಿ 30 ಕಿಲೋಮೀಟರ್ ಸಾಗುತ್ತಾನೆ. ತದನಂತರ ಪುನಃ ತನ್ನ ಎಡಕ್ಕೆ ತಿರುಗಿ 10 ಕಿಲೋಮೀಟರ್ ಸಾಗುತ್ತಾನೆ. ಅವನು ಪ್ರಾರಂಭದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತೇಳಿ. ಇದನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಆಪ್ಷನ್ 1, 30 into root 2, 30 into root 2 kilometer. ಹಾಗಾಗಿ ಆಪ್ಷನ್ 1 ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ನೋಡಿ. ಸಮಸ್ಯೆ ರೇಖಾಚಿತ್ರಗಳು ಇಲ್ಲಿವೆ. ಇಲ್ಲಿ ಒಂದು ರೇಖಾಚಿತ್ರವನ್ನ ಕೊಟ್ಟಿದ್ದಾರೆ, ಫಿಗರ್ ಅನ್ನ ಕೊಟ್ಟಿದ್ದಾರೆ. ಸೊ ಇದೇ ಸೀರೀಸ್ ಅಲ್ಲಿ ಮುಂದಿನ ಸೀರೀಸ್, ಮುಂದಿನ ಸರಣಿಯಲ್ಲಿ ಯಾವುದು ಬರ್ತದೆ ಅಂತೇಳಿ ಫಿಗರ್ ನಾವು ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ಕೊಟ್ಟಂತಹ ಆಯ್ಕೆಯಲ್ಲಿ ಯಾವುದು ನೆಕ್ಸ್ಟ್ ಸೀರೀಸ್ ಅಲ್ಲಿ ಯಾವುದು ಬರ್ತದೆ ಅಂತ ಹೇಳಿದ್ರೆ, ಆಪ್ಷನ್ ಸಿ ಅಲ್ಲಿ ಇರುವಂತದ್ದು, ಆಪ್ಷನ್ 3. ಆಪ್ಷನ್ ಸಿ ಅಲ್ಲಿ ಯಾವುದು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಥರ್ಡ್ ಸಿ ಫಿಗರ್, ಆಪ್ಷನ್ 3 ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ನೋಡಿ. ಈ ಕೆಳಗಿನ ಪೈ ಚಾರ್ಟ್ ಮತ್ತು ಸ್ತಂಭ ರೇಖಾಚಿತ್ರ ಅಧ್ಯಯನ ಮಾಡಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತೇಳಿ. ಇಲ್ಲಿ ಒಂದು ಪೈ ಚಾರ್ಟ್ ಕೊಟ್ಟಿದ್ದಾರೆ, ಹಾಗೆ ಒಂದು ಸ್ತಂಭ ನಕ್ಷೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ, ಬಿ ಶಾಲೆಯಲ್ಲಿನ ಹುಡುಗರ ಸಂಖ್ಯೆ ಮತ್ತು ಇ ಶಾಲೆಯಲ್ಲಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗಳ ಅನುಪಾತ ಎಷ್ಟು ಅಂತೇಳಿ. ಸೊ ಇಲ್ಲಿ ಇದನ್ನು ನಾವು ಈ ಡೇಟಾ ಇಂಟರ್ಪ್ರಿಟೇಷನ್ ಸಂಬಂಧಪಟ್ಟ ಕೇಳಿರುವಂತಹ ಪ್ರಶ್ನೆ. ಇಲ್ಲ, ಇದನ್ನು ನಾವು ಸಾಲ್ವ್ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, 45:7:87, ಆಪ್ಷನ್ ಸಿ ಸರಿಯಾದಂತ ಉತ್ತರ. 17ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕವು ಆರು ವಿಭಿನ್ನ ತಿಂಗಳುಗಳಲ್ಲಿ ಎ ಮತ್ತು ಬಿ ಎಂಬೆರಡು ಪಟ್ಟಣಗಳಲ್ಲಿ ಮಾರಾಟವಾದ ಉತ್ಪನ್ನ ವಸ್ತುಗಳ ಸಂಖ್ಯೆಗಳನ್ನ ನೀಡುತ್ತದೆ. ಇಲ್ಲಿ ಒಂದು ಟೇಬಲ್ ಅನ್ನ ಕೊಟ್ಟಿದ್ದಾರೆ. ಪಟ್ಟಣ ಎ ಮತ್ತು ಪಟ್ಟಣ ಬಿ, ಇಲ್ಲಿ ಬೇರೆ ಬೇರೆ ತಿಂಗಳನ್ನ ಕೊಟ್ಟಿದ್ದಾರೆ. ಏಪ್ರಿಲ್ ನಲ್ಲಿ ಪಟ್ಟಣ ಬಿ ನಲ್ಲಿ ಮಾರಾಟವಾದ ವಸ್ತುಗಳು ಅದೇ ತಿಂಗಳಿನಲ್ಲಿ ಪಟ್ಟಣ ಎ ನಲ್ಲಿ ಮಾರಾಟವಾಗಿರುವಂತಹ ವಸ್ತುಗಳಿಗಿಂತ ಶೇಕಡ ಎಷ್ಟು ಹೆಚ್ಚಾಗಿರುತ್ತದೆ ಅಂತೇಳಿ. ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಆಪ್ಷನ್ 2, 40% ಅಂತೇಳಿ ಬರ್ತದೆ ನಮಗೆ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡಿ. 18ನೇ ಪ್ರಶ್ನೆ, ಆರು ವಿದ್ಯಾರ್ಥಿಗಳು ಅವರು ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ 1, 2, 3, 4, 5, 6ರಂತೆ ಏರಿಕೆ ಕ್ರಮದಲ್ಲಿ ರ್ಯಾಂಕ್ ಪಡೆದಿದ್ದಾರೆ. ಪ್ರತಿ ವಿದ್ಯಾರ್ಥಿ ಅಂಕಗಳಿಗೆ ಎರಡು ಕೃಪಾಂಕಗಳನ್ನು ಸೇರಿದರೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ ಅಂತೇಳಿ ಕೇಳಿದ್ದಾರೆ. ಸೊ ಆರು ವಿದ್ಯಾರ್ಥಿಗಳಿದ್ದಾರೆ, ಅವರು ಕ್ರಮವಾಗಿ 1, 2, 3, 4, 5, 6 ಈ ರೀತಿ ರ್ಯಾಂಕ್ ಅನ್ನ ಪಡೆದಿದ್ದಾರೆ ಅವರ ಅಂಕಗಳ ಆಧಾರದ ಮೇಲೆ. ಸೊ ಪ್ರತಿ ವಿದ್ಯಾರ್ಥಿ ಕೂಡ ಎರಡೆರಡು ಅಂಕಗಳನ್ನ ಗ್ರೇಸ್ ಮಾರ್ಕ್ ಆಗಿ ಕೊಟ್ಟರೆ ಅವರ ರ್ಯಾಂಕ್ ನಲ್ಲಿ ಯಾವ ರೀತಿ ಬದಲಾವಣೆ ಆಗ್ತದೆ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ನೋಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಕೂಡ ಎರಡೆರಡು ಅಂಕಗಳನ್ನ ಕೊಡುವುದರಿಂದ ಅವರ ರ್ಯಾಂಕ್ ನಲ್ಲಿ ಯಾವುದೇ ವ್ಯತ್ಯಾಸಗಳು ಆಗುದಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರ ಅಂಕದಲ್ಲಿ ಕೂಡ ಇನ್ಕ್ರೀಸ್ ಆಗ್ತದೆ. ಹಾಗಾಗಿ ಅವರು ಈಗ ಪ್ರಸ್ತುತ ಇರುವಂತಹ ಯಾವ ಸ್ಥಾನ ಇದೆ ಅದೇ ರ್ಯಾಂಕ್ ಇರ್ತದೆ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಯಲ್ಲಿ ಪ್ರತಿ ವಿದ್ಯಾರ್ಥಿಯ ರ್ಯಾಂಕ್ ಹಾಗೆ ಇರ್ತದೆ. ಆಪ್ಷನ್ 2 ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ನಿರ್ದಿಷ್ಟ ರೀತಿಯ ನೋವಿನಿಂದ ಬಳಲುತ್ತಿರುವ 500 ರೋಗಿಗಳ ಒಂದು ಸಮೀಕ್ಷೆಯನ್ನು ಮಾಡಲಾಗಿದೆ ಎಂದು ಭಾವಿಸೋಣ. ಅಧ್ಯಯನದ ಉದ್ದೇಶವು ಅಂತಹ ಎಲ್ಲ ರೋಗಿಗಳಲ್ಲಿ ನೋವಿಗಾಗಿ ಎರಡು ಔಷಧಿಗಳ ಬಳಕೆಯನ್ನ ತಿಳಿಯುವುದಾಗಿದೆ. ಈ ಕೆಳಗಿನ ಮಾಹಿತಿಯನ್ನು ಪಡೆಯಲಾಗಿದೆ. 500 ರೋಗಿಗಳಲ್ಲಿ 60% ಮಹಿಳೆಯರಿದ್ದಾರೆ ಮತ್ತು ಇವರಲ್ಲಿ 45% ಮಂದಿ ಔಷಧ 1 ಉಪಯೋಗಿಸುತ್ತಾರೆ. ಆದಾಗ್ಯೂ ಒಟ್ಟು ರೋಗಿಗಳಲ್ಲಿ 50% ಮಂದಿ ಔಷಧಿ 1 ಉಪಯೋಗಿಸುತ್ತಾರೆ. ಶೇಕಡ ಎಷ್ಟು ಪುರುಷರು ಮತ್ತು ಮಹಿಳೆಯರು ಕ್ರಮವಾಗಿ ಔಷಧಿ 1 ಉಪಯೋಗಿಸುತ್ತಾರೆ? ಇದನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಆಪ್ಷನ್ 1 23% ಪುರುಷರು ಉಪಯೋಗಿಸ್ತಾರೆ, 27% ಮಹಿಳೆಯರು ಉಪಯೋಗಿಸ್ತಾರೆ. ಹಾಗಾಗಿ ಆಪ್ಷನ್ 1 ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, ಈ ಕೆಳಗಿನ ಗ್ರಾಫ್ ಒಂದು ವರ್ಷದಲ್ಲಿ ಪರೀಕ್ಷೆಗೆ ಹಾಜರಾಗಿದ್ದಂತಹ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಪ್ರತಿನಿಧಿಸುತ್ತದೆ. ಪರೀಕ್ಷೆಗೆ ಹಾಜರಾದಂತಹ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿರುವಂತಹ ವಿದ್ಯಾರ್ಥಿಗಳ ಸರಾಸರಿ ಎಷ್ಟು ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಎಷ್ಟು ಬರ್ತದೆ ಅಂತ ಹೇಳಿದ್ರೆ ಆಪ್ಷನ್ 4 ಅಲ್ಲಿ ಇರುವಂತದ್ದು 60% ಬರ್ತದೆ, 60%. ನೆಕ್ಸ್ಟ್ ಕ್ವಶನ್ ನೋಡಿ, ಹೊಂದಿಸಿ ಬರೆಯಿರಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ. ಇದು ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟ ಹಾಗೆ, ಸಾರಿ, ಇದು ICT ಗೆ ಸಂಬಂಧಪಟ್ಟ ಹಾಗೆ, ಮಾಹಿತಿ ಮತ್ತು ಸಂವಹನ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿರುವಂತಹ ಪ್ರಶ್ನೆ. ನೋಡಿ, ಪಟ್ಟಿ 1ರಲ್ಲಿ ರೌಟರ್, ಫೈರ್ ವಾಲ್, GIU. So ಇಲ್ಲಿ ರೌಟರ್ ಅನ್ನ ನಾವು ಯಾವುದಕ್ಕೋಸ್ಕರ ಬಳಸ್ತೇವೆ ಅಂತ ಹೇಳಿದ್ರೆ ಕಂಪ್ಯೂಟರ್ ನೆಟ್ವರ್ಕ್ ಗಳ ನಡುವೆ ಡೇಟಾ ಪ್ಯಾಕ್ ಗಳನ್ನ ಕಳಿಸುವಂತ ಒಂದು ಉಪಕರಣ ಫೈರ್ ವಾಲ್, ಸಾರಿ ರೋಟರ್. ಫೈರ್ ವಾಲ್ ಅಂತ ಹೇಳಿದ್ರೆ ಅನಧಿಕೃತವಾಗಿ ನೆಟ್ವರ್ಕ್ ಅನ್ನ ಪ್ರವೇಶಿಸುವುದನ್ನು ತಡೆಗಟ್ಟುವಂತ ಒಂದು ಉಪಕರಣ. ಹಾಗೇನೆ GIU ಇದು ಕಂಪ್ಯೂಟರ್ ಬಳಕೆದಾರರಿಗೆ ಮೌಸ್ ಬಳಸಿ ಆಯ್ಕೆ ಮಾಡುವಂತ ಐಕಾನ್ಗಳನ್ನ ಒದಗಿಸುವಂತ ಒಂದು ಇಂಟರ್ಫೇಸ್. ಹಾಗೇನೆ ಬ್ರೌಸರ್ ಕೊನೆಗೆ ಉಳಿದಂಥದ್ದು. ಬ್ರೌಸರ್ ಅಂತ ಹೇಳಿದ್ರೆ ನಾವು ಯಾವುದೇ ಒಂದು ವೆಬ್ಸೈಟ್ ಗಳನ್ನ ಪ್ರವೇಶಿಸಬೇಕಿದ್ರೆ ಅದನ್ನ ನಾವು ಆಕ್ಸೆಸ್ ಮಾಡ್ಲಿಕ್ಕೆ ಇರುವಂತಹ ಒಂದು ಅಪ್ಲಿಕೇಶನ್ ಅಂತ ಹೇಳ್ಬೋದು, ಆಪ್ ಅಂತ ಹೇಳ್ಬೋದು, ಅಥವಾ ಸಾಫ್ಟ್ವೇರ್ ಅಂತ ಹೇಳ್ಬೋದು. ಹಾಗಾಗಿ ಆಪ್ಷನ್ ಡಿಗೆ 3 ಮ್ಯಾಚ್ ಆಗ್ತದೆ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳನ್ನು ನಾವು ರಿಲೇಟ್ ಮಾಡ್ತಾ ಹೋದಾಗ ಏನಾಗ್ತದೆ ಅಂತ ಹೇಳಿದ್ರೆ 21ನೇ ಪ್ರಶ್ನೆಗೆ A2, B4, C1, D3 ಈ ರೀತಿ ನಾವು ರಿಲೇಟ್ ಮಾಡಬಹುದು. ಹಾಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಯಲ್ಲಿ ಆಪ್ಷನ್ 1 ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, 22ನೇ ಪ್ರಶ್ನೆ, ಇಮೇಲ್ ನಲ್ಲಿ ಸಿಸಿ ಮತ್ತು ಬಿಸಿಸಿಗಳ ಬಗ್ಗೆ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಸಿಸಿ ಸ್ವೀಕರಿಸಿದವರು ಉತ್ತರಿಸಲು ಸಾಧ್ಯವಿಲ್ಲ. ಸಿಸಿ ಸ್ವೀಕರಿಸಿದವರು ಇತರ ಸಿಸಿ ಮತ್ತು ಬಿಸಿಸಿ ವಿಳಾಸಗಳನ್ನು ನೋಡಬಹುದು. ಬಿಸಿಸಿಗಳನ್ನು ನಾಮಮಾತ್ರ ಕ್ಯಾಶುವಲ್ ಇಮೇಲ್ಗಳಾಗಿ ಬಳಸಲಾಗುತ್ತದೆ. ಬಿಸಿಸಿ ಪಡೆದವರು ಇತರ ಎಲ್ಲಾ ಸ್ವೀಕರಿಸಿದವರ ಮರೆ ಮಾಡಲ್ಪಟ್ಟಿರುತ್ತಾರೆ. ಸೊ ಇಮೇಲ್ ನಲ್ಲಿ ಯೂಸ್ ಮಾಡುವಂತ ಸಿಸಿ ಮತ್ತು ಬಿಸಿಗೆ ಸಂಬಂಧಪಟ್ಟಂತೆ ಕೊಟ್ಟಂತ ಹೇಳಿಕೆಗಳನ್ನ ಗಮನಿಸಿದಾಗ ಯಾವುದೆಲ್ಲ ಹೇಳಿಕೆಗಳು ಸರಿಯಾದ ಹೇಳಿಕೆಗಳಾಗ್ತವೆ ಅಂತ ಹೇಳಿದ್ರೆ ಇಲ್ಲಿ ಒಂದು ಹೇಳಿಕೆ 2, ಇನ್ನೊಂದು ಹೇಳಿಕೆ 4 ಸರಿಯಾದಂತ ಹೇಳಿಕೆಗಳಾಗ್ತವೆ. ಹಾಗಾಗಿ ಎಲ್ಲಿದೆ ಅಂತ ಹೇಳಿದ್ರೆ ಆಪ್ಷನ್ 3, 3 ಮತ್ತು 4 ಹೇಳಿಕೆಗಳು ಸರಿಯಾಗಿವೆ. ಮುಂದಿನ ಪ್ರಶ್ನೆಯನ್ನ ನೋಡಿ, 23ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, S1 ಮತ್ತು S2, statement 1 and statement 2. Hyper ಪಠ್ಯ ಅಂದ್ರೆ ಹೈಪರ್ ಟೆಕ್ಸ್ಟ್ ಎನ್ನುವುದು ಇತರ ಪಠ್ಯಗಳಿಗೆ ಲಿಂಕ್ಗಳನ್ನ ಒಳಗೊಂಡಿರುವಂತಹ ಒಂದು ಪಠ್ಯವಾಗಿದೆ. ಇದು ಸರಿಯಾದಂತ ಹೇಳಿಕೆ. ಹಾಗೆಯೇ WWW hyper text ಆಧಾರಿತವಾಗಿದೆ. ಇದು ಬಳಕೆದಾರರಿಗೆ ಹೈಪರ್ ಲಿಂಕ್ ಗಳನ್ನ ಕ್ಲಿಕ್ ಮಾಡುವ ಮೂಲಕ ವೆಬ್ ಪೇಜ್ಗಳನ್ನು ನಡುವೆ ನಿರ್ದೇಶಿಸಲು ಅಂದರೆ ನ್ಯಾವಿಗೇಟ್ ಮಾಡಲು ಅನುಮತಿಸುತ್ತದೆ. ಇದು ಕೂಡ ಸರಿಯಾದಂತ ಹೇಳಿಕೆ. ಹಾಗಾಗಿ ಎರಡು ಹೇಳಿಕೆಗಳು ಕೂಡ ಸರಿಯಾದಂತ ಹೇಳಿಕೆಗಳು. ಆಪ್ಷನ್ 3 ಸರಿಯಾದಂತ ಉತ್ತರ. 24ನೇ ಪ್ರಶ್ನೆ, ಆ ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತಮಗೊಳಿಸಲು ICT, information and communication ಟೆಕ್ನಾಲಜಿಯ ಬಳಕೆ, ಉತ್ತಮ ಬಳಕೆ ಯಾವ ರೀತಿ ಮಾಡಬಹುದು ಅಂತೇಳಿ. ವಿದ್ಯಾರ್ಥಿಗಳ ಕಲಿಕೆಯನ್ನು ಉತ್ತಮಗೊಳಿಸಿಕೊಳ್ಳಿಕ್ಕೆ ಇಲ್ಲಿ ಕೊಟ್ಟಿರುವಂತಹ ಆಯ್ಕೆಯಲ್ಲಿ ಪ್ರತಿ ವಿದ್ಯಾರ್ಥಿಯು ತನ್ನ ಮಟ್ಟಕ್ಕೆ ತಕ್ಕಂತೆ ಕಲಿಕೆಗೆ ಸಹಾಯ ಮಾಡುವಂತ ಕಲಿಕೆ ಆ್ಯಪ್ಗಳನ್ನ ಈ ICTಯ ಸಹಾಯದಿಂದ ಪಡಿಬಹುದು. ಹಾಗಾಗಿ ಇಲ್ಲಿ ಆಪ್ಷನ್ 3 ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ನೋಡಿ, ಗೂಗಲ್ ಫಾರ್ಮ್ಗಳ ಯಾವ ವಿಶಿಷ್ಟ ಲಕ್ಷಣವು ಅದನ್ನು ಸಮೀಕ್ಷೆಗಳಿಗೆ ಸೂಕ್ತವಾಗಿಸುತ್ತದೆ? ಸೊ ಇಲ್ಲಿ ಗೂಗಲ್ ಫಾರ್ಮ್ನ ಬಗ್ಗೆ ಕೇಳಿದ್ದಾರೆ. ಸೊ ಗೂಗಲ್ ಫಾರ್ಮ್ನ ಫೀಚರ್ನ ಬಗ್ಗೆ. ಇಲ್ಲಿ ಗೂಗಲ್ ಫಾರ್ಮ್ನಲ್ಲಿ ನಾವು ಬಹು ಆಯ್ಕೆಯ ಪ್ರಶ್ನೆಗಳನ್ನ ರಚಿಸಬಹುದು, ಚೆಕ್ ಬಾಕ್ಸ್ಗಳ ಮುಖಾಂತರ ಸಮೀಕ್ಷೆಗಳನ್ನು ನಡೆಸಬಹುದು. ಇಂತಹ ಪ್ರಶ್ನೆಗಳನ್ನ ನಾವು ಗೂಗಲ್ ಫಾರ್ಮ್ನಲ್ಲಿ ರಚಿಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಬಹು ಆಯ್ಕೆ, ಚೆಕ್ ಬಾಕ್ಸ್ ಪ್ರಕಾರ ಪ್ರಶ್ನೆಗಳನ್ನು ಬೆಂಬಲಿಸುವಂತದ್ದು ಆಪ್ಷನ್ 2. ನೆಕ್ಸ್ಟ್ 26ನೇ ಪ್ರಶ್ನೆ, ಜೈವ ವೈದ್ಯಕೀಯ ತ್ಯಾಜ್ಯ ನಿರ್ವಹಣಾ ನಿಯಮಗಳು 2016ರ ಪ್ರಕಾರ ಗಾಜಿನ ಸಾಮಾನುಗಳು ಮತ್ತು ದೇಹದಲ್ಲಿ ಸೇರಿಸುವ ಲೋಹದ ಸಾಮಗ್ರಿಗಳನ್ನು ಡ್ಯಾಶ್ ರಲ್ಲಿ ಸಂಗ್ರಹಿಸಬೇಕು. ಬಯೋಮೆಡಿಕಲ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ 2016, ಇದರ ಪ್ರಕಾರ ಗಾಜಿನ ಸಾಮಾನುಗಳು, ಗ್ಲಾಸ್ ಯುಟೆನ್ಸಿಲ್ಸ್ ಮತ್ತು ದೇಹದಲ್ಲಿ ಸೇರಿಸುವಂತಹ ಲೋಹದ ಸಾಮಗ್ರಿಗಳು, ಬಯೋಮೆಡಿಕಲ್ ವೇಸ್ಟ್ಗೆ ಸಂಬಂಧಪಟ್ಟಾಗೆ ಇವುಗಳನ್ನ, ಇಂತಹ ವಸ್ತುಗಳನ್ನ, ಗಾಜಿನ ಸಾಮಾನುಗಳು ಮತ್ತು ದೇಹದಲ್ಲಿ ಸೇರಿಸುವಂತಹ ಲೋಹದ ಸಾಮಗ್ರಿಗಳನ್ನ, ಸೊ ಇವುಗಳನ್ನ ಚುಚ್ಚಲಾಗದ, ಅಂದ್ರೆ ಪಂಕ್ಚರ್ಡ್, ಸೋರಿಕೆಯಾಗದ, ವಿರೂಪಗೊಳಿಸಲಾಗದಂತ ಬಿಳಿ ಡಬ್ಬಿಗಳಲ್ಲಿ ನಾವು ಸಂಗ್ರಹಿಸಬೇಕು ಅಂತೇಳಿ ಈ ನಿಯಮಗಳು ಹೇಳ್ತವೆ. ಜೈವಿಕ ವೈದ್ಯಕೀಯ ತ್ಯಾಜ್ಯ ನಿಯಮಗಳು 2016. ಹಾಗಾಗಿ ಆಯ್ಕೆ 3. ಸೊ ಮುಂದಿನ ಪ್ರಶ್ನೆ ನೋಡಿ, 27ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಯನ್ನ ಪರಿಗಣಿಸಿ. ವಿಪತ್ತು ನಿರ್ವಹಣಾ ಕಾಯ್ದೆಯನ್ನು ಸಂಸತ್ತು 2005ರಲ್ಲಿ ಅಂಗೀಕರಿಸಿ, ಇದು ಸರಿಯಾದಂತ ಹೇಳಿಕೆ. ಕೇಂದ್ರ ಗೃಹ ಮಂತ್ರಿಯವರು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಂದ್ರೆ NDMA ಇದರ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅಲ್ಲ, ಇದು ತಪ್ಪಾದಂತ ಹೇಳಿಕೆ. ಕೇಂದ್ರ ಗೃಹ ಮಂತ್ರಿಯವರು ಅಧ್ಯಕ್ಷರು ಅಲ್ಲ, ಪ್ರಧಾನಮಂತ್ರಿಯವರು ಇದರ ಕಾರ್ಯನಿಮಿತ್ತ ಅಧ್ಯಕ್ಷರು ಆಗಿರುತ್ತಾರೆ. ಹಾಗೆಯೇ ಆಪ್ಷನ್ ಸಿ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅಂದ್ರೆ NDMA ಉಪಾಧ್ಯಕ್ಷರನ್ನು ಸೇರಿದಂತೆ 9ಕ್ಕಿಂತ ಹೆಚ್ಚಿನ ಸಂಖ್ಯೆಯ ಸದಸ್ಯರನ್ನು ಹೊಂದಿರಬಾರದು. ಹೌದು, ಇದು ಕೂಡ ಸರಿ. ಹಾಗೆಯೇ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ NDMA ಸದಸ್ಯರ ಅಧಿಕಾರ ಅವಧಿ 5 ವರ್ಷಗಳು ಆಗಿರ್ತವೆ. ಇದು ಕೂಡ ಸರಿ. ಸೊ ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಯಲ್ಲಿ ಯಾವುದು ಸರಿ ಅಂತ ಹೇಳಿದ್ರೆ A, C and D, A, C and D ಸರಿಯಾದಂತಹ ಆಯ್ಕೆಗಳು. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಯಲ್ಲಿ ಆಪ್ಷನ್ 2 ಸರಿಯಾದಂತ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, 22ನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿಯ ಗುರಿ ಅಂದ್ರೆ SDG 10 ಯಾವುದಕ್ಕೆ ಸಂಬಂಧಪಟ್ಟಿದೆ? SDGs ಅಲ್ಲಿ ಒಟ್ಟು 17 ಗುರಿಗಳಿವೆ. SDGಗಳ ಬಗ್ಗೆ ನಾನು ಒಂದು ಸಪರೇಟ್ ಆದಂತಹ ಕ್ಲಾಸ್ಗಳನ್ನ ಮಾಡಿದೆ, ವಿಡಿಯೋವನ್ನ ಮಾಡಿದೆ. ಸೊ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ ಇದು. ಪ್ರತಿ ಬಾರಿಯ ಕೆಸೆಟ್ ಪರೀಕ್ಷೆಯಲ್ಲಿ ಕೂಡ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಅದರಂತೆ ಈ ಬಾರಿಯ ಕೆಸೆಟ್ ಪರೀಕ್ಷೆಯಲ್ಲಿ ಕೂಡ ಪ್ರಶ್ನೆಗಳನ್ನ ಕೇಳಿದ್ದಾರೆ. So sustainable development goals 10, goal 10 ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಇದು ಅಸಮಾನತೆಯನ್ನ ಕಡಿಮೆಗೊಳಿಸುವಂತದ್ದು, ಟು ರೆಡ್ಯೂಸ್ ಇನ್ಇಕ್ವಾಲಿಟೀಸ್. ಸೊ ಮುಂದಿನ ಪ್ರಶ್ನೆ ನೋಡಿ, 29ನೇ ಪ್ರಶ್ನೆ, ಅರ್ತ್ ಅವರ್ ಗೆ ಸಂಬಂಧಪಟ್ಟ ಹಾಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದೊಂದು ಹವಾಮಾನ ಬದಲಾವಣೆ ಮತ್ತು ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತ ಜಾಗತಿಕ ಕಾರ್ಯಕ್ರಮ ಅಥವಾ ಆಂದೋಲನವಾಗಿದೆ. ಇದನ್ನು ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ UNEP ಜಾರಿಗೆ ತಂದಿತು. ಇದನ್ನು 2007ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಜಾರಿಗೆ ತರಲಾಯಿತು. ಅನಗತ್ಯ ದೀಪಗಳನ್ನು 1 ಗಂಟೆ ಸ್ವಯಂ ಪ್ರೇರಿತವಾಗಿ ಆರಿಸುವುದು ಈ ಆಂದೋಲನದ ಭಾಗವಾಗಿದೆ. ಈ ಮೇಲಿನವುಗಳಲ್ಲಿ ಎಷ್ಟು ಹೇಳಿಕೆಗಳು ಅಥವಾ ಹೇಳಿಕೆಗಳು ಸರಿಯಾಗಿವೆ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ಅರ್ತ್ ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದು ಕೇಳಿರುವಂತಹ ಪ್ರಶ್ನೆ. ಅರ್ತ್ ಅವರ್ ಅಂತೇಳಿ ನಿಮಗೆ ಗೊತ್ತಿರ್ಬೋದು, 1 ಗಂಟೆ, ಅವತ್ತು 1 ಗಂಟೆ ನಮ್ಮ ಅನಗತ್ಯ ವಿದ್ಯುತ್ ದೀಪಗಳನ್ನ ಆಫ್ ಮಾಡಿ ನಾವು ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಾಗೆ, ಹವಾಮಾನ ಬದಲಾವಣೆಗೆ ಸಂಬಂಧಪಟ್ಟಾಗೆ ಒಂದು ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನ ಜಗತ್ತಿನಾದ್ಯಂತ ಮಾಡಲಾಗ್ತದೆ. ಸೊ ಇದರ ಪ್ರಮುಖವಾಗಿರುವಂತ ಏನು ಅಂಶಗಳನ್ನ ಕೊಟ್ಟಿದ್ದಾರೆ ಅದಕ್ಕೆ ಸಂಬಂಧಪಟ್ಟಾಗೆ, ಅರ್ಥ ಅವರಿಗೆ ಸಂಬಂಧಪಟ್ಟಾಗೆ. ಸೊ ಇಲ್ಲಿ ಯಾವ್ದೆಲ್ಲ ಸರಿಯಾದಂತಹ ಆಯ್ಕೆಗಳು ಆಗ್ತವೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಇದೊಂದು ಹವಾಮಾನ ಬದಲಾವಣೆ ಮತ್ತು ಪರಿಸರ ಸಂರಕ್ಷಣೆಗೆ ಸಂಬಂಧಂತಹ ಜಾಗೃತಿಕ ಕಾರ್ಯಕ್ರಮ ಆಗಿದೆ, ಹೌದು. ಸೊ ಹಾಗೇನೆ ಇದನ್ನು ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಜಾರಿಗೆ ಅಲ್ಲ, ಇದು ಸರಿಯಾದಂತಹ ಆಯ್ಕೆ ಅಲ್ಲ. ಹಾಗೇನೆ ಇದನ್ನ ನೆಕ್ಸ್ಟ್ ಯಾವ್ದು ಕೇಳಿದರೆ ಅಂತ ಹೇಳಿದ್ರೆ, ಇದನ್ನು 2007ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಜಾರಿಗೆ ತರಲಾಯಿತು ಅಂತ ಹೇಳಿ ಕೇಳಿದ್ದಾರೆ. ಹೌದು, ಇದನ್ನು 2007ರಲ್ಲಿ ಆಸ್ಟ್ರೇಲಿಯಾದಲ್ಲಿ ಜಾರಿಗೆ ತರಲಾಯಿತು. ಸೊ ಇದರ ಪ್ರಮುಖವಾಗಿರುವಂತಹ ಲಕ್ಷಣ ಏನಂತ ಹೇಳಿದ್ರೆ, ಅನಗತ್ಯ ದೀಪಗಳನ್ನ 1 ಗಂಟೆ ಸ್ವಯಂ ಪ್ರೇರಿತವಾಗಿ ಆರಿಸುವಂತದ್ದು ಈ ಆಂದೋಲನದ ಭಾಗವಾಗಿದೆ. ಹಾಗಾಗಿ ಇಲ್ಲಿ ಎ, ಸಿ ಅಂಡ್ ಡಿ ಈ ಮೂರು ಕೂಡ ಸರಿಯಾದಂತಹ ಆಯ್ಕೆಗಳು ಆಗ್ತವೆ. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳನ್ನು ನೋಡಿ, ಈ ಮೇಲಿನ ಹೇಳಿಕೆಗಳಲ್ಲಿ ಎಷ್ಟು ಹೇಳಿಕೆ ಅಥವಾ ಹೇಳಿಕೆಗಳು ಸರಿಯಾಗಿವೆ ಅಂತೇಳಿ, ಅವುಗಳಲ್ಲಿ ಮೂರು ಮಾತ್ರ ಸರಿಯಾಗಿವೆ ಅಂತೇಳಿ ಆಪ್ಷನ್ 2 ಅಲ್ಲಿ ಆನ್ಸರ್ ಇದೆ. ಮುಂದಿನ ಪ್ರಶ್ನೆ ನೋಡಿ, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ISAಗೆ ಸಂಬಂಧಪಟ್ಟ ಈ ಕೆಳಗಿನ ಹೇಳಿಕೆಗಳನ್ನು ಕೂಡ ಪರಿಗಣಿಸಿ. ISA ಇದು ಜಾಗತಿಕ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದ್ದು ಇಂಗಾಲ ತಟಸ್ಥ ಭವಿಷ್ಯಕ್ಕಾಗಿ ಸೌರಶಕ್ತಿಯ ಅಳವಡಿಕೆಯನ್ನ ಉತ್ತೇಜಿಸಲು ಸಮರ್ಪಿಸಲಾಗಿದೆ. ಹೌದು, ಇದು ಇದರ ಹೇಳಿಕೆ ಸರಿಯಾದಂತ ಹೇಳಿಕೆ. ಇದು ಭಾರತ ಮತ್ತು ಜರ್ಮನಿಗಳ ಮಧ್ಯದ ಸಹಯೋಗ ಉಪಕ್ರಮವಾಗಿದೆ. ಅಲ್ಲ, ಇದು ತಪ್ಪಾದಂತ ಹೇಳಿಕೆ. ISA ಕೇಂದ್ರ ಕಚೇರಿ ಜರ್ಮನ್ನ ಬಾನ್ ನಲ್ಲಿ ಅಲ್ಲ, ಇದು ಭಾರತದಲ್ಲಿ ಇರುವಂತದ್ದು, ಭಾರತದ ಹರಿಯಾಣದ ಗುರುಗ್ರಾಮ್ನಲ್ಲಿದೆ. ಹಾಗೆಯೇ ಎಲ್ಲಾ ಸಾರ್ಕ್ ರಾಷ್ಟ್ರಗಳು ISAಯ ಸದಸ್ಯ ರಾಷ್ಟ್ರಗಳಾಗಿವೆ ಅಂತೇಳಿ ಕೇಳಿದರೆ ಅಲ್ಲ, ಇದು ಕೂಡ ತಪ್ಪಾದಂತ ಹೇಳಿಕೆ. ಹಾಗಾಗಿ ಇಲ್ಲಿ ಸರಿಯಾಗಿರುವಂತಹ ಹೇಳಿಕೆ ಕೇವಲ ಹೇಳಿಕೆ ಎ ಮಾತ್ರ, ಆಪ್ಷನ್ ಎ ಇದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಬೌದ್ಧ ಶಿಕ್ಷಣದ ಲಕ್ಷಣ ಅಲ್ಲ ಅಂತೇಳಿ. ಎಲ್ಲರಿಗೂ ಮುಕ್ತವಾಗಿರುವಂತಹ ಶಿಕ್ಷಣ ಹೌದು, ಸಾಂಸ್ಥಿಕ ಶಿಕ್ಷಣ, ಉಪಸಂಪದ ಸಮಾರಂಭ ಅಂತೇಳಿ ಎಲ್ಲವೂ ಕೂಡ ಸರಿಯಾದಂತಹ ಆಯ್ಕೆಗಳು ಬೌದ್ಧ ಶಿಕ್ಷಣಕ್ಕೆ ಸಂಬಂಧಪಟ್ಟ. ಆದ್ರೆ ದೈಹಿಕ ದಂಡನೆ ಅಥವಾ ಫಿಸಿಕಲ್ ಪನಿಷ್ಮೆಂಟ್ ಅನ್ನುವಂಥದ್ದು ಬೌದ್ಧ ಶಿಕ್ಷಣದ ಲಕ್ಷಣ ಅಲ್ಲ. ಬೌದ್ಧ ಶಿಕ್ಷಣದಲ್ಲಿ ಈ ದೈಹಿಕ ದಂಡನೆಯನ್ನು ಇಲ್ಲಿ ಕೂಡ ಹೇಳಲಿಲ್ಲ. ಹಾಗಾಗಿ ಇಲ್ಲಿ ಆಪ್ಷನ್ 2 ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟು. ಸೊ ಪಟ್ಟಿ 1ರಲ್ಲಿ ಸ್ವಾತಂತ್ರ್ಯೋತ್ತರ ಕಾಲದ ಶಿಕ್ಷಣ ಆಯೋಗಗಳ ಬಗ್ಗೆ ಕೊಟ್ಟಿದ್ದಾರೆ. ಪಟ್ಟಿ 2ರಲ್ಲಿ ಅವುಗಳು ಜಾರಿಗೆ ಬಂದಂತಹ ವರ್ಷಗಳನ್ನ ಕೊಟ್ಟಿದ್ದಾರೆ, ಇಸವಿಯನ್ನು ಕೊಟ್ಟಿದ್ದಾರೆ. ನಾವು ಹೊಂದಾಣಿಕೆ ಮಾಡಿ ಬರಿಬೇಕು. 32ನೆಯ ಪ್ರಶ್ನೆಗೆ ಯಾವ ರೀತಿ ಹೊಂದಾಣಿಕೆ ಮಾಡಿ ಬರಿಬಹುದು ಅಂತ ಹೇಳಿದ್ರೆ, ಇಲ್ಲಿ ವಿಶ್ವವಿದ್ಯಾನಿಲಯಗಳ ಶಿಕ್ಷಣ ಆಯೋಗ ಯಾವಾಗ ಸ್ಥಾಪನೆ ಆಯ್ತು ಅಂತ ಹೇಳಿದ್ರೆ 1948-49ರಲ್ಲಿ ಸ್ಥಾಪನೆ ಆಯಿತು. ಹಾಗೆಯೇ ಪ್ರೌಢ ಶಿಕ್ಷಣ ಆಯೋಗ ಯಾವಾಗ ಸ್ಥಾಪನೆ ಆಯ್ತು ಅಂತ ಹೇಳಿದ್ರೆ ಇದು 1952-53ರಲ್ಲಿ ಸ್ಥಾಪನೆ ಆಯಿತು. ಹಾಗೆಯೇ ಭಾರತೀಯ ಶಿಕ್ಷಣ ಆಯೋಗ ಯಾವಾಗ ಸ್ಥಾಪನೆ ಆಯ್ತು ಅಂತ ಹೇಳಿದ್ರೆ ಇದು 1964-66ರಲ್ಲಿ ಸ್ಥಾಪನೆ ಆಯಿತು, 66ರಲ್ಲಿ ವರದಿಯನ್ನು ಕೊಡ್ತು. ಹಾಗೆಯೇ ಪ್ರಥಮ ರಾಷ್ಟ್ರೀಯ ಶಿಕ್ಷಣ ನೀತಿ ಯಾವಾಗ ಜಾರಿ ಆಯಿತು ಅಂತ ಹೇಳಿದ್ರೆ 1968ರಲ್ಲಿ ಜಾರಿಗೊಂಡಿತು. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳನ್ನು ನಾವು ಗಮನಿಸಿದಾಗ ಇಲ್ಲಿ ಯಾವ ರೀತಿ ಮಾಡಬಹುದು ಅಂತ ಹೇಳಿದ್ರೆ A3, B1, C2 and D4 ಎಲ್ಲಿದೆ ಅಂತ ಹೇಳಿದ್ರೆ ಆಪ್ಷನ್ 4 ಅಲ್ಲಿ ಆನ್ಸರ್ ಇದೆ. Option 4 is the right answer. 33ನೇ ಪ್ರಶ್ನೆ, ಕೆಳಗಿನ ಸರ್ಕಾರದಿಂದ ಸ್ಥಾಪಿತವಾಗಿರುವಂತಹ ಸಂಶೋಧನಾ ಸಂಸ್ಥೆಗಳನ್ನ ಪಟ್ಟಿ 1 ಹಾಗೂ ಅವುಗಳ ಕಾರ್ಯದೊಂದಿಗೆ ಪಟ್ಟಿ 2ರಲ್ಲಿ ಹೊಂದಿಸಿ ಬರೀರಿ ಅಂತ ಹೇಳಿ ಕೇಳಿದ್ದಾರೆ. ಪಟ್ಟಿ 1ರಲ್ಲಿ ಸರ್ಕಾರದಿಂದ ಸ್ಥಾಪಿತವಾಗಿರುವಂತಹ ಸಂಶೋಧನಾ ಸಂಸ್ಥೆಗಳನ್ನ ಕೊಟ್ಟಿದ್ದಾರೆ. ಹಾಗೇನೆ ಪಟ್ಟಿ 2ರಲ್ಲಿ ಆ ಸಂಸ್ಥೆಗಳು ಮಾಡುವಂತ ಕಾರ್ಯಗಳ ಬಗ್ಗೆ ಹೇಳಿದ್ದಾರೆ. ಇಲ್ಲಿ ಅಟಲ್ ಇನ್ನೋವೇಷನ್ ಮಿಷನ್ ಯಾವ ಕೆಲಸವನ್ನ ಮಾಡ್ತದೆ ಅಂತ ಹೇಳಿದ್ರೆ, ಅನ್ವೇಷಣೆ ಮತ್ತು ಉದ್ಯಮಶೀಲತೆಯ ಚೈತನ್ಯವನ್ನ ಪ್ರೋತ್ಸಾಹಿಸುವಂತದ್ದು A2. ಹಾಗೇನೆ ರಾಷ್ಟ್ರೀಯ ಸಂಶೋಧನಾ ಪ್ರತಿಷ್ಠಾನ ಯಾವ ಕೆಲಸವನ್ನ ಮಾಡ್ತದೆ ಅಂತ ಹೇಳಿದ್ರೆ, ಇದು ಸಂಶೋಧನಾ ಮೂಲಭೂತ ಸೌಕರ್ಯಗಳನ್ನ ಬಲಪಡಿಸುವಂತದ್ದು ಮತ್ತು ಸಹಭಾಗಿತ್ವದ ಪ್ರಯತ್ನಗಳನ್ನ ಪ್ರೋತ್ಸಾಹಿಸುವಂತದ್ದು B3. ಹಾಗೇನೆ ಇಂಪ್ರಿಟ್ ಮತ್ತು ಬಾಹ್ಯಾಕಾಶ ಸಂಶೋಧನೆ ಅಥವಾ ಯೋಜನೆ, ಇದು ಏನು ಮಾಡ್ತದೆ ಅಂತ ಹೇಳಿದ್ರೆ, ಸೊ ಇದು ರಾಷ್ಟ್ರೀಯ ಸವಾಲುಗಳಿಗೆ ಪರಿಹಾರ ನೀಡುವ ಸಂಶೋಧನೆ ಮತ್ತು ಭಾರತೀಯ ಹಾಗೂ ಜಾಗತಿಕ ಸಂಸ್ಥೆಗಳ ನಡುವೆ ಸಹಭಾಗಿತ್ವದ ಸಂಶೋಧನೆ ಉತ್ತೇಜಿಸುವಂತ ಕೆಲಸವನ್ನ ಮಾಡ್ತದೆ. ಹಾಗೇನೆ ಹಾಗಾಗಿ C4. ಹಾಗೇನೆ ಉತ್ಪಾದನೆ ಆಧಾರಿತ ಪ್ರೋತ್ಸಾಹ ಯೋಜನೆಗಳು, ಕೊನೆಗೆ ಉಳಿದಂಥದ್ದು ಎಲೆಕ್ಟ್ರಾನಿಕ್ಸ್ ಮತ್ತು ಔಷಧಿಗಳ ಸಂಶೋಧನೆ ಮತ್ತು ಉತ್ಪಾದನೆಯನ್ನ ಪ್ರೋತ್ಸಾಹಿಸುವಂತದ್ದು D1. ಈ ರೀತಿ ರಿಲೇಟ್ ಮಾಡಬಹುದು. ಹಾಗಾಗಿ ಇಲ್ಲಿ ಕೊಟ್ಟಂತಹ ಆಯ್ಕೆಗಳನ್ನ ಗಮನಿಸಿದಾಗ ಆಪ್ಷನ್ 1 ಸರಿಯಾದಂತ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡಿ. ಗುಣಮಟ್ಟದ ಮಾನದಂಡಗಳನ್ನು ಖಾತ್ರಿಪಡಿಸಲು ತಾಂತ್ರಿಕ ಕಾರ್ಯಕ್ರಮಗಳನ್ನು ಮೌಲ್ಯೀಕರಿಸುವ ಮತ್ತು ಮಾನ್ಯತೆ ನೀಡುವ ಜವಾಬ್ದಾರಿಯನ್ನ ಹೊಂದಿರುವಂತಹ ಮಂಡಳಿ ಯಾವುದು ಅಂತೇಳಿ ಕೇಳಿದರೆ 34ನೇ ಪ್ರಶ್ನೆಯಲ್ಲಿ. ಸೊ ಟೆಕ್ನಿಕಲ್ ಪ್ರೋಗ್ರಾಮ್ಸ್ ಗಳಿಗೆ, ಟೆಕ್ನಿಕಲ್ ಕೋರ್ಸ್ಗಳಿಗೆ, ವೃತ್ತಿಪರ ಶಿಕ್ಷಣಗಳಿಗೆ ಮಾನ್ಯತೆಯನ್ನು ಕೊಡುವಂತ ಸಂಸ್ಥೆ ಭಾರತದಲ್ಲಿ ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ಅದು NBA. NBA ಅಂತ ಹೇಳಿದ್ರೆ ನ್ಯಾಷನಲ್ ಬೋರ್ಡ್ ಆಫ್ ಅಕ್ರೆಡಿಟೇಷನ್ ಅಂತ ಹೇಳಿ ಇದರ ಫುಲ್ ಫಾರ್ಮ್ ಇದೆ. ಸೊ ಈ ಪ್ರಶ್ನೆಯನ್ನು ಕೂಡ ನಾನು ಡಿಸ್ಕಸ್ ಮಾಡಿದ್ದೆ ಮಾಕ್ ಟೆಸ್ಟ್ ನಲ್ಲಿ. ಈ ಪ್ರಶ್ನೆಯನ್ನು ಕೊಟ್ಟಿದ್ದೆ, ನಮ್ಮ Chaithanya Career Academy ಮಾಡಿದಂತಹ ಮಾಕ್ ಟೆಸ್ಟ್ ನಲ್ಲಿ ಈ ಕ್ವಶನ್ಸ್ ಗಳನ್ನ ಕೊಟ್ಟಿದೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ. ಮೌಲ್ಯಯುತ ಶಿಕ್ಷಣದ ಪ್ರಮುಖವಾಗಿರುವಂತಹ ಅಂಶಗಳು ಏನು ಏನು ಅಂತ ಹೇಳಿ ಕೇಳಿದರೆ, ವ್ಯಾಲ್ಯೂ ಎಜುಕೇಶನ್ ನ ಪ್ರಮುಖವಾಗಿರುವಂತಹ ಅಂಶಗಳು. ಇದರ ಪ್ರಮುಖವಾಗಿರುವಂತಹ ಉದ್ದೇಶ ಒಂದು ಚಾರಿತ್ರ್ಯ ನಿರ್ಮಾಣ, ಹೌದು. ಮನೋಜನ್ಯ ಚಲನೆಯ ಅಭಿವೃದ್ಧಿ ಇದು ಅಲ್ಲ, ಇದರ ಉದ್ದೇಶ ಅಲ್ಲ. ನೈತಿಕ ನಿರ್ಣಯ ತೆಗೆದುಕೊಳ್ಳುವಂಥದ್ದು, ನೈತಿಕ ಪ್ರಜ್ಞೆಯನ್ನು ಬೆಳೆಸುವುದು ಇದರ ಪ್ರಮುಖವಾಗಿರುವಂತಹ ಉದ್ದೇಶ, ಹೌದು. ಹಾಗೆಯೇ ಜ್ಞಾನಾತ್ಮಕ ಅಭಿವೃದ್ಧಿ ಮೌಲ್ಯಯುತ ಶಿಕ್ಷಣದ ವ್ಯಾಪ್ತಿಯಲ್ಲಿ ಬರುವುದಿಲ್ಲ, ಇದಾಗುವುದಿಲ್ಲ. ಹಾಗೇನೆ ರಾಷ್ಟ್ರಪ್ರೇಮ ಮತ್ತು ಜಾಗತಿಕ ಪೌರತ್ವದ ಪರಿಕಲ್ಪನೆಗಳ ಬಗ್ಗೆ ಒಂದು ನೈತಿಕ ಪ್ರಜ್ಞೆಯನ್ನು ಮೂಡಿಸುವಂಥದ್ದು ಇವೆಲ್ಲ ಕೂಡ ಆಗ್ತದೆ. ಹಾಗಾಗಿ ಇಲ್ಲಿ ಯಾವುದೆಲ್ಲ ಆಗ್ತದೆ ಅಂತ ಹೇಳಿದ್ರೆ ಎ, ಸಿ ಅಂಡ್ ಇ ಸರಿಯಾದಂತ ಉತ್ತರ. ಹಾಗಾಗಿ ಆಪ್ಷನ್ 1 ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ 36ನೇ ಪ್ರಶ್ನೆ, ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ. ಪಟ್ಟಿ 1ರಲ್ಲಿ ದೃಶ್ಯ ಕಲಿಕಾರ್ಥಿಗಳು, ಚಲನಕ್ರಮದಿಂದ ಕಲಿಕಾರ್ಥಿಗಳು, ಸಹಪಾಠಿ ಅಧ್ಯಯನ, ಒಳಗೊಳ್ಳುವಿಕೆ ಅಥವಾ ಅಂತರ್ಗತ ಶಿಕ್ಷಣ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ಹೊಂದಾಣಿಕೆ ಮಾಡಿ ಬರೀಬೇಕು. A2ಗೆ ಮ್ಯಾಚ್ ಆಗ್ತದೆ. ದೃಶ್ಯ ಕಲಿಕಾರ್ಥಿಗಳು ರೇಖಾಚಿತ್ರಗಳು ಮತ್ತು ನಕಾಶೆಗಳಿಂದ ಪ್ರಯೋಜನವನ್ನು ಪಡೀತಾರೆ. ಹಾಗೆಯೇ ಚಲನಾ ಕ್ರಮದಿಂದ ಅಂತೇಳಿ, ಚಲನ ಅಂದ್ರೆ ಕೈನೆಸಿಕ್ಸ್ ಕಲಿಕಾರ್ಥಿಗಳು, ಕೈನೆಸ್ಥೆಟಿಕ್ಸ್ ಕಲಿಕಾರ್ಥಿಗಳು, ಇವರು ಕೈಯಿಂದ ಮಾಡುವಂತಹ ಚಟುವಟಿಕೆಗಳಿಗೆ ಆದ್ಯತೆಯನ್ನ ನೀಡ್ತಾರೆ. ಹಾಗೇನೆ ಸಿ ಸಹಪಾಠಿ ಅಧ್ಯಯನದಲ್ಲಿ ವಿದ್ಯಾರ್ಥಿಗಳು ಪರಸ್ಪರರಿಂದ ಕಲಿತಾರೆ, ತಮ್ಮ ಸಹಪಾಠಿಗಳೊಂದಿಗೆ ಕೂಡಿ ಕಲಿಯುವಂಥದ್ದು. ಹಾಗೆಯೇ ಒಳಗೊಳ್ಳುವಿಕೆಯ ಶಿಕ್ಷಣ ತರಗತಿಯಲ್ಲಿ ವೈವಿಧ್ಯತೆಯನ್ನ ತಿಳಿಸುತ್ತದೆ. ಇಲ್ಲಿ ಎಲ್ಲಾ ರೀತಿಯ ವಿದ್ಯಾರ್ಥಿಗಳನ್ನ ಒಳಗೊಂಡಂತ ಶಿಕ್ಷಣವನ್ನು ಕೊಡಲಾಗ್ತದೆ. ಅಲ್ಲಿ ವಿಶೇಷ ಚೇತನರು ಅಥವಾ ಕಲಿಕೆಯಲ್ಲಿ ಹಿಂದುಳಿದಂತಹ ವಿದ್ಯಾರ್ಥಿಗಳೆಲ್ಲರೂ ಕೂಡ ಇರ್ತಾರೆ. ಇದನ್ನು ನಾವು ಅಂತರ್ಗತ ಶಿಕ್ಷಣ ಅಥವಾ ಒಳಗೊಳ್ಳುವಿಕೆಯ ಶಿಕ್ಷಣ ಅಂತ ಹೇಳಿ ಕರಿತೇವೆ. ಹಾಗಾಗಿ ಎಲ್ಲ ಆಯ್ಕೆಗಳನ್ನ ನಾವು ರಿಲೇಟ್ ಮಾಡ್ತಾ ಹೋದಾಗ ಏನಾಗ್ತದೆ ಅಂತ ಹೇಳಿದ್ರೆ, 36ನೆಯ ಪ್ರಶ್ನೆಗೆ A2, B1, C4, D3. ಎಲ್ಲಿ ಆಪ್ಷನ್ ಇದೆ ಅಂತ ಹೇಳಿದ್ರೆ ಆಪ್ಷನ್ 4 ಅಲ್ಲಿ ಇದೆ, A2, B1, C4 and D3. Next question, 37ನೇ ಪ್ರಶ್ನೆ, ಯೋಜನಾ ಆಧಾರಿತ ಮೌಲ್ಯಮಾಪನವನ್ನು ಬಳಸುವುದರ ಪ್ರಮುಖವಾಗಿರುವಂತಹ ಪ್ರಯೋಜನಗಳು. ಇಲ್ಲಿ ಇದಕ್ಕೆ ಸರಿಯಾದಂತಹ ಉತ್ತರ ವಿಮರ್ಶಾತ್ಮಕ ಚಿಂತನೆಗಳನ್ನು ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನ ವರ್ಧಿಸುತ್ತದೆ ಅಂತೇಳಿ ಆಪ್ಷನ್ 2ರಲ್ಲಿದೆ. ಮುಂದಿನ ಪ್ರಶ್ನೆಯನ್ನು ನೋಡಿ, ಫ್ಲಿಪ್ಡ್ ತರಗತಿ ಕೊಠಡಿಗಳು ಸಾಮಾನ್ಯವಾಗಿ ಏನನ್ನು ಒಳಗೊಂಡಿರ್ತದೆ ಅಂತೇಳಿ. ಫ್ಲಿಪ್ಡ್ ತರಗತಿಗಳು ಇವು ಸಾಂಪ್ರದಾಯಿಕ ತರಗತಿ ಕೋಣೆಯಲ್ಲಿ ನಡೆಯುವಂತಹ ಬೋಧನಾ ಕಲಿಕಾ ಪ್ರಕ್ರಿಯೆ ಪರಸ್ಪರ ವೈರುಧ್ಯವಾಗಿರುವಂಥದ್ದು, ವಿರುದ್ಧವಾಗಿರುವಂಥದ್ದು. ಸೊ ಇಲ್ಲಿ ಸಾಂಪ್ರದಾಯಿಕ ತರಗತಿ ಕೋಣೆಯಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಶಿಕ್ಷಕರು ಪಾಠವನ್ನ ಮಾಡ್ತಾರೆ ಅಥವಾ ವಿವಿಧ ಆಧುನಿಕ ತಂತ್ರಜ್ಞಾನಗಳ ಮುಖಾಂತರ ವಿಡಿಯೋ ಆಗಿರ್ಬೋದು, ಆಡಿಯೋ ವಿಜುವಲ್ ಮೆಥಡ್ ನ ಮುಖಾಂತರ ಪಾಠವನ್ನ ಮಾಡ್ತಾರೆ. ವಿದ್ಯಾರ್ಥಿಗಳು ಅದನ್ನ ಕೇಳ್ಕೊಳ್ತಾರೆ. ಅದನ್ನ ವಿದ್ಯಾರ್ಥಿ ಅದಕ್ಕೆ ಸಂಬಂಧಪಟ್ಟ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಅಸೈನ್ಮೆಂಟ್ ಗಳನ್ನ ಕೊಡ್ತಾರೆ, ಅದನ್ನ ಮನೆಯಲ್ಲಿ ಮಾಡ್ತಾರೆ. ಇದು ಸಾಂಪ್ರದಾಯಿಕ ತರಗತಿ ಕೋಣೆಯ ಪರಿಸರದಲ್ಲಿ ನಡೆಯುವಂಥದ್ದು. ಬಟ್ ಫ್ಲಿಪ್ಡ್ ತರಗತಿ ಕೋಣೆ ಇದಕ್ಕೆ ಸರಿಯಾಗಿ ವಿರುದ್ಧವಾಗಿರುವಂಥದ್ದು. ಇಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಅಸೈನ್ಮೆಂಟ್ ಗಳನ್ನ ಶಿಕ್ಷಕರು ಕೊಟ್ಟಂತ ಅಸೈನ್ಮೆಂಟ್ ಗಳನ್ನ ತರಗತಿಯಲ್ಲಿ ಬರೆಯುವಂಥದ್ದು. ಸೊ ಪಾಠಕ್ಕೆ ಸಂಬಂಧಪಟ್ಟಂತ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಏನಾದ್ರೂ ಇದ್ರೆ, ಅದಕ್ಕೆ ಸಂಬಂಧಪಟ್ಟಂತ ಬೋಧನಾ ಸಾಮಗ್ರಿಗಳು ಏನಿದ್ರೆ ಅದನ್ನ ವಿದ್ಯಾರ್ಥಿಗಳು ಮನೆಯಲ್ಲಿ ನೋಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ಇದರ ಪ್ರಮುಖವಾಗಿರುವಂತಹ ಲಕ್ಷಣ ಏನಂತ ಹೇಳಿದ್ರೆ, ಇಲ್ಲಿ ತರಗತಿಯಲ್ಲಿ ನಿಯೋಜನೆಗಳನ್ನು ಪೂರ್ಣಗೊಳಿಸುವಂಥದ್ದು ಮತ್ತು ಮನೆಯಲ್ಲಿ ವಿಡಿಯೋಗಳನ್ನು ನೋಡುವಂಥದ್ದು ಇದರ ವೈಶಿಷ್ಟ್ಯ ಆಗಿರ್ತದೆ. ಹಾಗಾಗಿ ಆಪ್ಷನ್ 2 ಸರಿಯಾದಂತಹ ಉತ್ತರ. ಕ್ವಶನ್ ನಂಬರ್ 39, ಗಣಕಯಂತ್ರ ಆಧಾರಿತ ಪರೀಕ್ಷೆ ಅಂದ್ರೆ ಸಿಬಿಟಿ ಒಳಗೊಂಡಿರುವಂತಹ ಹಂತಗಳನ್ನ ಕ್ರಮಗೊಳಿಸಿ ಅಂತೇಳಿ, ಅನುಕ್ರಮಗೊಳಿಸಿ ಅಂತೇಳಿ. ಇಲ್ಲಿ ಒಂದು ಸಿಬಿಟಿ ಪರೀಕ್ಷೆಯನ್ನು ಮಾಡಬೇಕಿದ್ರೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅನ್ನು ಮಾಡಬೇಕಿದ್ರೆ ಯಾವೆಲ್ಲ ಹಂತಗಳನ್ನ ಅನುಕ್ರಮವಾಗಿ ನಾವು ಪಾಲನೆ ಮಾಡಬೇಕು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಮೊದಲನೇದಾಗಿ ಪರೀಕ್ಷೆಯ ಉದ್ದೇಶಗಳನ್ನು ನಾವು ವ್ಯಾಖ್ಯಾನಿಸಬೇಕು. 39ನೇ ಪ್ರಶ್ನೆಗೆ ಪರೀಕ್ಷೆಯ ಉದ್ದೇಶಗಳನ್ನು ನಾವು ವ್ಯಾಖ್ಯಾನಿಸಬೇಕು. ಇದು ಮೊದಲ ಹಂತ, ಫಸ್ಟ್ ಸ್ಟೆಪ್ ಇದು. ಸೊ ನೆಕ್ಸ್ಟ್ ಸ್ಟೆಪ್ ಬರುವಂತದ್ದು ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಪ್ರಶ್ನೆಗಳನ್ನ ರಚನೆ ಮಾಡಬೇಕು, ಹಾಗೇನೆ ಪರೀಕ್ಷಾ ವಿನ್ಯಾಸವನ್ನ ರಚನೆ ಮಾಡಬೇಕು ಈ ಥರ್ಡ್ ಸ್ಟೆಪ್ ಅಲ್ಲಿ. ಹಾಗೇನೆ ವೇದಿಕೆಗಳು ಅಂದ್ರೆ ಪ್ಲಾಟ್ಫಾರ್ಮ್ಗಳು ಅಥವಾ ತಂತ್ರಜ್ಞಾನವನ್ನ ಆಯ್ಕೆ ಮಾಡಿಕೊಳ್ಳೋದು, ಈ ರೀತಿ ನಾವು ಮಾಡಬೇಕು. ಹಾಗಾಗಿ ಇಲ್ಲಿ ನಾವು ಅನುಕ್ರಮವಾಗಿ ಯಾವ ರೀತಿ ಬರಿಬಹುದು ಅಂತ ಹೇಳಿದ್ರೆ, 4 2 1 and 3, 4 2 1 and 3. ಇಲ್ಲಿ ಎಲ್ಲಿ ಆಪ್ಷನ್ ಇದೆ ಅಂತ ಹೇಳಿದ್ರೆ 2 ಅಲ್ಲಿ ಇದೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ, ಈ ಕೆಳಗಿನವುಗಳಲ್ಲಿ ಹೊಂದಿಸಿ ಬರೆಯಿರಿ. ಪಟ್ಟಿ 1 ಮತ್ತು ಪಟ್ಟಿ 2 ಕೊಟ್ಟಿದ್ದಾರೆ. ಪಟ್ಟಿ 1ರಲ್ಲಿ ಇಲ್ಲಿ ಭಾವನೆಗಳನ್ನು ಕೊಟ್ಟಿದ್ದಾರೆ. ಪಟ್ಟಿ 2ರಲ್ಲಿ ಅದಕ್ಕೆ ಸಂಬಂಧಪಟ್ಟಾಗೆ ಚಿಹ್ನೆಗಳನ್ನ ಕೊಟ್ಟಿದ್ದಾರೆ. ಪಟ್ಟಿ 1 ನೋಡಿ, ಕ್ರೋಧ, ಸಂತೋಷ, ಭಯ, ಅಸೂಯೆ. ಸೊ ಇವೆಲ್ಲ ಭಾವನೆಗಳು ಮನಸ್ಸಲ್ಲಿ ಮೂಡಿದಂತ ಸಂದರ್ಭದಲ್ಲಿ ಯಾವೆಲ್ಲ ಕ್ರಿಯೆಗಳು ಅದಕ್ಕೆ ಸಂಬಂಧಪಟ್ಟ ಚಿಹ್ನೆಗಳು ಮನುಷ್ಯನಲ್ಲಿ ರೂಪುಗೊಳ್ತವೆ, ಕಾಣಿಸ್ತವೆ ಅಂತೇಳಿ ನಾವು ಫೈಂಡ್ ಔಟ್ ಮಾಡಬೇಕು, ಅದನ್ನ ರಿಲೇಟ್ ಮಾಡಬೇಕು. ಸೊ ಇಲ್ಲಿ ನೋಡಿ, ಕ್ರೋಧ ಉಂಟಾದಂತಹ ಸಂದರ್ಭದಲ್ಲಿ ಯಾವ ರೀತಿಯ ಭಾವನೆಗಳು, ಎಕ್ಸ್ಪ್ರೆಷನ್ಸ್ಗಳು ಉಂಟಾಗ್ತವೆ ಅಂತ ಹೇಳಿದ್ರೆ 40ನೆಯ ಪ್ರಶ್ನೆಯನ್ನು ನೋಡಿ. ಇಲ್ಲಿ A2 ಅಸಮಾಧಾನ, ಕಿರಿಕಿರಿ, ಭಯದ ಭಾವನೆ ಮತ್ತು ದುಃಖ ಉಂಟಾಗ್ತದೆ. ಹಾಗೆಯೇ ಬಿ ಸಂತೋಷ ಉಂಟಾದಂತಹ ಸಂದರ್ಭದಲ್ಲಿ ಲವಲವಿಕೆ ಮತ್ತು ಸೃಜನಶೀಲತೆ, ಕುತೂಹಲ ಮತ್ತು ತೊಡಗಿಸಿಕೊಳ್ಳುವಿಕೆ, ಮುಗುಳ್ನಗೆ ಮತ್ತು ನಗು ಬರ್ತದೆ. ಹಾಗೆಯೇ ಭಯ ಉಂಟಾದಂತಹ ಸಂದರ್ಭದಲ್ಲಿ ಇಲ್ಲಿ ಏನಾಗ್ತದೆ? ನಡುಗುವುದು, ಅಳುವುದು, ಓಡಿ ಹೋಗುವುದು, ಉಸಿರುಗಟ್ಟುವಂತಹ ಒಂದು ಸಂದರ್ಭ ಮತ್ತು ಹಿಂದೆ ಸರಿಯುವಂಥದ್ದು ಇದು ಉಂಟಾಗ್ತದೆ. ಹಾಗೆಯೇ ಇನ್ನೊಂದು ಅಸೂಯೆ ಆದಂತಹ ಸಂದರ್ಭದಲ್ಲಿ ಪರಚುವುದು, ಕಚ್ಚುವಂಥದ್ದು, ಹಾಸಿಗೆಯಲ್ಲಿ ಮೂತ್ರ ವಿಸರ್ಜನೆ ಮಾಡುವಂಥದ್ದು, ತಿನ್ನಲು ನಿರಾಕರಿಸುವಂಥದ್ದು, ಒದೆಯುವಂತಹ ಇಂತಹ ಒಂದು ಗುಣಲಕ್ಷಣಗಳನ್ನ ಮನುಷ್ಯರು ಪ್ರದರ್ಶಿಸ್ತಾರೆ. ಹಾಗಾಗಿ ಇಲ್ಲಿ ಕೊಟ್ಟಂತಹ ಆಯ್ಕೆಗಳಲ್ಲಿ ಇಲ್ಲಿ ಆಪ್ಷನ್ 3 ಅನ್ನ ನೋಡಿ, A2, B3, C4, D1 ಸರಿಯಾದಂತ ಉತ್ತರ. A2, B3, C4, D1. So ಮುಂದಿನ ಪ್ರಶ್ನೆಯನ್ನ ನೋಡಿ, ಸಕಾರಾತ್ಮಕವಾದಿ ದೃಷ್ಟಿಕೋನದ ಪ್ರಮುಖ ಲಕ್ಷಣ ಯಾವುದು ಅಂತ ಹೇಳಿ ಕೇಳಿದರೆ, ಇಲ್ಲಿ ಸಕಾರಾತ್ಮಕವಾದಿ ದೃಷ್ಟಿಕೋನ, ಪಾಸಿಟಿವಿಸಮ್ ಅಪ್ರೋಚ್ ನ ಪ್ರಮುಖವಾಗಿರುವಂತಹ ಲಕ್ಷಣ ಯಾವುದು ಅಂತೇಳಿ ಇಲ್ಲಿ ಆಯ್ಕೆಗಳನ್ನ ಗಮನಿಸಿದಾಗ 41ನೆಯ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ಯಾವುದು ಅಂತ ಹೇಳಿದ್ರೆ, ಇಲ್ಲಿ ಅಸ್ತಿತ್ವದಲ್ಲಿರುವಂತಹ ಉದ್ದೇಶಗಳು, ಮಾಪನ ಮಾಡಬಹುದಾದಂತಹ ವಸ್ತುಸ್ಥಿತಿಗಳು ಮತ್ತು ಕಾನೂನುಗಳನ್ನು ನಿರ್ವಹಿಸುವಂತಹ ವಿದ್ಯಮಾನಗಳಲ್ಲಿ ನಂಬಿಕೆ ಇಡುವಂಥದ್ದು. ಮುಂದಿನ ಪ್ರಶ್ನೆಯನ್ನು ನೋಡಿ, ಈ ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ ಮತ್ತು ಸರಿಯಾದಂತಹ ಉತ್ತರವನ್ನ ಆಯ್ಕೆ ಮಾಡಿ ಅಂತೇಳಿ. ಒಂದರಲ್ಲಿ ವ್ಯವಸ್ಥಿತ ಮಾದರಿ, ಯಾದೃಚ್ಛಿಕ ಮಾದರಿ, ಶ್ರೇಣೀಕೃತ ಮಾದರಿ, ಕ್ಲಸ್ಟರ್ ಮಾದರಿ ಅಂತೇಳಿ. ಇಲ್ಲಿ ಹೇಗೆ ವ್ಯವಸ್ಥಿತ ಮಾದರಿಯಲ್ಲಿ ಸಿಸ್ಟಮ್ಯಾಟಿಕ್ ಸ್ಯಾಂಪ್ಲಿಂಗ್ ಅಲ್ಲಿ ಏನು ಮಾಡಲಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ನಿಯತಾವಧಿ ಹೊಂದಿರುವಂತಹ ಬೃಹತ್ ಸಮೂಹದಿಂದ ಮಾಹಿತಿಯನ್ನ ಮಾದರಿಯನ್ನ ಆಯ್ಕೆ ಮಾಡಲಾಗ್ತದೆ. ಯಾದೃಚ್ಛಿಕ ಮಾದರಿಯಲ್ಲಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇಲ್ಲಿ ಸಮೂಹದ ಪ್ರತಿಯೊಂದು ಘಟಕಕ್ಕೆ ಆಯ್ಕೆ ಹೊಂದಲು ಸಮಾನ ಅವಕಾಶವನ್ನ ನೀಡಲಾಗ್ತದೆ. ಹಾಗೆಯೇ ಶ್ರೇಣೀಕೃತ ಮಾದರಿಯಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಮಾದರಿಯನ್ನ ರೂಪಿಸಲು ಪ್ರತಿಯೊಂದು ಸ್ತರದಿಂದ ಘಟಕಗಳನ್ನ ಆಯ್ಕೆ ಮಾಡಲಾಗುತ್ತದೆ. ಕ್ಲಸ್ಟರ್ ಮಾದರಿಯಲ್ಲಿ ಏನ್ ಮಾಡಲಾಗ್ತದೆ ಅಂತ ಹೇಳಿದ್ರೆ, ಸಮೂಹದ ಪ್ರತಿಯೊಂದು ಗುಂಪಿನಿಂದ ಮಾದರಿಯನ್ನ ಆಯ್ಕೆ ಮಾಡಲಾಗ್ತದೆ. ಆಪ್ಷನ್ 3 ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ 43ನೇ ಪ್ರಶ್ನೆ, ಮಾದರಿಯನ್ನು ಆಯ್ಕೆ ಮಾಡುವಲ್ಲಿ ಸರಿಯಾದ ಅನುಕ್ರಮವನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಪ್ರತಿನಿಧಿಸುತ್ತದೆ ಅಂತೇಳಿ. ಇಲ್ಲಿ ನೋಡಿ, ಸರಿಯಾದಂತಹ ಅನುಕ್ರಮಣಿಕೆಯನ್ನ ನಾವು ಗುರುತಿಸಬೇಕು. ಮಾದರಿಯನ್ನ ಆಯ್ಕೆ ಮಾಡುವ ಸಂದರ್ಭದಲ್ಲಿ, ಯಾವುದೇ ಒಂದು ಸ್ಯಾಂಪ್ಲಿಂಗ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ಯಾವ ಕ್ರಮವನ್ನು ಹಂತ ಹಂತವಾಗಿ ನಾವು ಪಾಲನೆ ಮಾಡಬೇಕು ಅಂತೇಳಿ. ಇಲ್ಲಿ ನೋಡಿ, ಆಯ್ಕೆಗಳನ್ನು ನಾವು ನೋಡ್ತಾ ಬಂದಾಗ, ಸೊ ಇಲ್ಲಿ ಅನುಕ್ರಮವಾಗಿ ನಾವು ಮಾಡಬೇಕಿದ್ರೆ ಇಲ್ಲಿ 43ನೆಯ ಪ್ರಶ್ನೆಗೆ ಒಂದು ಫಸ್ಟಿಗೆ ಬರುವಂತ ಸಮೂಹವನ್ನ ವ್ಯಾಖ್ಯಾನಿಸುವಂಥದ್ದು. ಸೊ ನೆಕ್ಸ್ಟ್ ಬರುವಂತದ್ದು ಸಮೂಹವನ್ನ ಪಟ್ಟಿ ಮಾಡುವಂಥದ್ದು. ಸೊ ಅದಾದ ನಂತರ ಯಥೋಚಿತ ಮಾದರಿಯನ್ನ ಪಡೆಯುವಂಥದ್ದು. ಹಾಗೆಯೇ ನೆಕ್ಸ್ಟ್ ಕೊನೆಗೆ ಬರುವಂಥದ್ದು ಪ್ರಾತಿನಿಧಿಕ ಮಾದರಿಯನ್ನ ಆಯ್ಕೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿ 43ನೆಯ ಪ್ರಶ್ನೆಗೆ ಆಪ್ಷನ್ 1 ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ, 44ನೇ ಪ್ರಶ್ನೆ, ಸಮಾಜ ವಿಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಈ ಕೆಳಗಿನ ಯಾವ ಸ್ವರೂಪನ ಶೈಲಿಯನ್ನು ಸಾಮಾನ್ಯವಾಗಿ ಬಳಸಲಾಗುತ್ತದೆ? Modern Language Association, Chicago or Turabian, American Psychological Association, Institute of Electrical and Electronic Engineers. ಇಲ್ಲಿ ಇದಕ್ಕೆ ಸರಿಯಾದಂಥ ಉತ್ತರ ಅಮೆರಿಕನ್ ಸೈಕಲಾಜಿಕಲ್ ಅಸೋಸಿಯೇಷನ್, ಆಪ್ಷನ್ 3 ಸರಿಯಾದಂತರ ಉತ್ತರ. ಮುಂದಿನ ಪ್ರಶ್ನೆಯನ್ನು ನೋಡಿ. ಒಂದು ಕಂಪನಿಯ ಮಾರಾಟಗಾರನಿಗೆ ಉನ್ನತ ದರ್ಜೆಯ ಕೈಗಡಿಯಾರ ತನ್ನ ಜಾಹೀರಾತು ಮತ್ತು ಮಾರಾಟ ಪ್ರಚಾರದ ಅಭಿಯಾನವನ್ನು ಉನ್ನತ ದರ್ಜೆಯ ಕೈಗಡಿಯಾರಗಳಿಗೆ ವಿನ್ಯಾಸಗೊಳಿಸಲು ಉನ್ನತ ದರ್ಜೆಯ ಮತ್ತು ಐಷಾರಾಮಿ ಉತ್ಪನ್ನಗಳನ್ನ ಖರೀದಿಸುವ ಜನಸಂಖ್ಯೆಯ ಸಮಗ್ರ ವಿವರದ ಅಗತ್ಯವಿದ್ದರೆ ಯಾವ ರೀತಿಯ ಸಂಶೋಧನಾ ವಿಧಾನವನ್ನ ಬಳಸಲಾಗುತ್ತದೆ? ಸಂಶೋಧನೆಯಲ್ಲಿ ಹಲವಾರು ವಿಧಗಳಿವೆ. ಇಲ್ಲಿ ಯಾವುದೇ ಒಂದು ಜನಸಂಖ್ಯೆಯ ಸಮಗ್ರ ವಿವರಗಳು ಬೇಕಾದ ಸಂದರ್ಭದಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ ಸಮಗ್ರವಾಗಿರುವಂತಹ ವಿವರಗಳು ಬೇಕು ಅಂತೇಳಿ. ಹಾಗಾಗಿ ನಾವು ವಿವರಣಾತ್ಮಕ ವಿಧಾನವನ್ನ ಸಮೀಕ್ಷೆಯಲ್ಲಿ ಅಥವಾ ಸಂಶೋಧನೆಯಲ್ಲಿ ಬಳಸಿಕೊಳ್ಳಬೇಕು. ಹಾಗಾಗಿ ಆಪ್ಷನ್ 2 ಸರಿಯಾದಂತ ಉತ್ತರ. ಸೊ ಮುಂದಿನ ಪ್ರಶ್ನೆಯನ್ನು ನೋಡಿ. ಇದು ಒಂದು ಗದ್ಯ ಭಾಗವನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಗದ್ಯ ಭಾಗವನ್ನ ಕೊಟ್ಟಿದ್ದಾರೆ. ತುಂಬಾ ಸುಂದರವಾಗಿರುವಂತಹ ಗದ್ಯ ಭಾಗವನ್ನ ಕೊಟ್ಟಿದ್ದಾರೆ. ಪುಸ್ತಕಗಳಿಗೆ ಸಂಬಂಧಪಟ್ಟ ಹಾಗೆ ಪುಸ್ತಕಗಳ ಮಹತ್ವವನ್ನು ತಿಳಿಸುವಂತ ಒಂದು ಗದ್ಯ ಭಾಗವನ್ನ ಕೊಟ್ಟಿದ್ದಾರೆ. ಸೊ ಅದನ್ನ ಓದಿ, ಅದರ ಆಧಾರದ ಮೇಲೆ ನಾವು ಅದನ್ನ ಗ್ರಹಿಸಿಕೊಂಡು ಓದಿ ನಾವು ಅಲ್ಲಿ ಕೇಳಲಾಗಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಇಲ್ಲಿ ನಾನು ಪ್ಯಾಸೇಜ್ ಅನ್ನ ಓದ್ಲಿಕ್ಕೆ ಹೋಗುದಿಲ್ಲ, ಡೈರೆಕ್ಟ್ ಆಗಿ ಕ್ವಶನ್ ಗಳಿಗೆ ಆನ್ಸರ್ ಅನ್ನ ನಾನು ಮಾತ್ರ ಹೇಳ್ತಾ ಹೋಗ್ತೇನೆ. ಇಲ್ಲಿ ನಾಗರಿಕತೆಯ ಪ್ರಗತಿಯಲ್ಲಿ ಪುಸ್ತಕಗಳು ಯಾವ ನೆರವಾಗ್ತವೆ ಅಂತ ಹೇಳಿದ್ರೆ, ಹಳೆಯ ಪುಸ್ತಕಗಳನ್ನು ಆಧರಿಸಿ ಹೊಸ ಜ್ಞಾನವನ್ನ ಪಡೆಯಲಾಗುತ್ತದೆ. ಆಪ್ಷನ್ 1 ಸರಿಯಾದಂತ ಉತ್ತರ. 47ನೇ ಪ್ರಶ್ನೆಗೆ ಒಂದು ದೇಶವು ಪ್ರಕಾಶಿಸಿದ ಉತ್ತಮ ಗುಣಮಟ್ಟದ ಪುಸ್ತಕಗಳು ಏನನ್ನು ಸೂಚಿಸುತ್ತವೆ ಅಂತೇಳಿ. ಇಲ್ಲಿ ಇದಕ್ಕೆ ಸರಿಯಾದಂತ ಉತ್ತರ ಅದು ಪ್ರಗತಿಪರ ನಾಗರಿಕತೆಯನ್ನ ಹೊಂದಿದೆ ಅಂತೇಳಿ ಅದನ್ನು ನಾವು ಅನ್ಕೊಳ್ಬಹುದು. ಸೊ ಮುಂದಿನ ಪ್ರಶ್ನೆ 48ನೇ ಪ್ರಶ್ನೆ, ಉದ್ಧೃತ ಭಾಗದ ಪ್ರಕಾರ ಪುಸ್ತಕಗಳನ್ನು ಯಾವ ಕಾರಣಕ್ಕಾಗಿ ಎಂದಿಗೂ ನಿರಾಶೆಗೊಳಿಸದ ಸ್ನೇಹಿತರು ಎಂದು ಕರೆಯಲಾಗಿದೆ? ಸೊ ಯಾಕಂತ ಹೇಳಿದ್ರೆ ಪುಸ್ತಕಗಳು ವ್ಯಕ್ತಿಗಳನ್ನ ಕೈ ಬಿಡುವುದಿಲ್ಲ ಅಂತೇಳಿ ಲೇಖಕರು ಹೇಳ್ತಾರೆ. 49ನೇ ಪ್ರಶ್ನೆ, ಕೆಳಗಿನ ಯಾವುದನ್ನು ಅದೃಷ್ಟದ ಲಕ್ಷಣವೆಂದು ವರ್ಣಿಸಲಾಗಿದೆ ಅಂತೇಳಿ. ಇಲ್ಲಿ ಅದೃಷ್ಟದ ಲಕ್ಷಣ ಅಂತೇಳಿ ಲೇಖಕರು ಯಾವುದನ್ನು ಹೇಳ್ತಾರೆ ಅಂತ ಹೇಳಿದ್ರೆ ಪುಸ್ತಕಗಳ ಬಗ್ಗೆ ವಿಶೇಷ ಮನೋಭಾವನೆಯನ್ನ ಹೊಂದಿರುವಂತದ್ದು, ಪ್ಯಾಷನ್ ಅನ್ನ ಹೊಂದಿರುವಂತದ್ದು. ಸೊ ಮುಂದಿನ ಪ್ರಶ್ನೆ 50ನೇ ಪ್ರಶ್ನೆ, ಲೇಖಕರ ದೃಷ್ಟಿಯಲ್ಲಿ ಈ ಕೆಳಗಿನಗಳಲ್ಲಿ ಯಾವುದು ಪುಸ್ತಕ ಓದುವುದರಿಂದ ಪಡೆಯುವ ಜ್ಞಾನ ಮತ್ತು ಆನಂದದ ವಿವರಣೆಯಾಗಿದೆ? ನಾವು ಪುಸ್ತಕಗಳಿಂದ ಜ್ಞಾನ ಮತ್ತು ಆನಂದಗಳು ಎರಡನ್ನೂ ಕೂಡ ಸಮ ಪ್ರಮಾಣದಲ್ಲಿ ಪಡೆಯುತ್ತೇವೆ ಅನ್ನುವಂತ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹಾಗಾಗಿ ಇಲ್ಲಿ ಸಿ ಇದು ಸರಿಯಾದಂತ ಉತ್ತರ. ಹಾಗಾಗಿ ಇಲ್ಲಿ ಆಪ್ಷನ್ 4 ಸರಿಯಾದಂತ ಉತ್ತರ. ಸೊ ಇಲ್ಲಿ ನಾನು ಕೊಟ್ಟಂತ ಕೀ ಆನ್ಸರ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನಮ್ಮ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನು ಮಾಡಬಹುದು. Thank you, ನಮಸ್ತೆ.